ನಿನಗೆ ಹೇಳಿ ನೀಲಿ ಇವತ್ತು ಕೊಡಿಸ್ತೀನಿ ಅಂತೇಳಿ ಇವತ್ತು ಎಟ್ಟತ್ತಿದ್ರ ಖರೀದಿ ಮಾಡೇ ಬಿಡಮ್ಮ, ಇನ್ನೋನ್ ಆಗಿದ್ದಾಗ್ಲಿ ಅದು.
ಅಲ್ಲಿಂದ ಇಲ್ಲಿ ಮಠ ಕರ್ಕೊಂಡ್ ಬಂದ್ರೆ ಇನ್ನೂ ಜಾಗನ ಕಾಣುವತ್ತ, ಬರೀ ಕೊಡಿಸ್ತಾನ ಅನ್ನಕತ್ತಿದ್ರಿ. ಅಲ್ಲ, ನಮ್ಮ ಮದುವೆ 10 ವರ್ಷ ಆತ, ಈಗ ನಾಳೆ ಮಕ್ಳು ಹುಟ್ಟಿದ್ದು ಅಂತದ ನೆಲದ ಮೇಲೆ ಮಲ್ಗೋಸನ ಅವನ?
ಇಲ್ಲಿಯಪ್ಪ ನೆಲದ ಮೇಲೆ ಯಾಕೆ ಮನಸ್ತಿ? ಈಗ ಸೈಡ್ ತಗೊಂಡು ನಾಳೆನ ಮನಿ ಕಟ್ಸಮ್ಮ, ಅದು 10 ಕೋಟಿ ಹೋಗ್ಲಿ ಆತ.
10 ವರ್ಷದಿಂದ ನೋಡತ್ತೆ ನಾನೇ ಕೊಡ್ಸೋದು.
ಇದು 90 ಬೈ 80 ಐತ್ರಿ, ಅದು 120 ಬೈ 10 ಐತ್ರಿ. ಯಾವ್ದು ಬೇಕ್ರಿ ನಿಮ್ಗೆ?
ಯಪ್ಪ ರೇಟ್ ಏನೈತೆ ಅದ್ರದ್ದು?
ಅದೇ ರೀ 30 ಲಕ್ಷ ಐತ್ರಿ, ಅದು 40 ಲಕ್ಷ ಐತ್ರಿ.
ಅದ್ರಕ್ಕಿಂತ ಸ್ವಲ್ಪ ಕಮ್ಮಿ ಇಲ್ಲ?
ಕಡಿಮೆ ಐತ್ರಿ, ಬರ್ರಿ ತೋರ್ಸ್ ನಿಂಗೆ 3 ಬೈ ಐತ್ರಿ.
ಏನು ಮಲಗಿಸ್ಬೇಕಂತ ಮಾಡಿದಿ 3 ಬೈನ್ಯಾಗ?
ಏ ಬರ್ರಿ ಸಾವ್ಕಾರ, ಹಂಗೆ ಮಾಡ್ಬೇಡ ಬರ್ರಿ ಗುಂಗ್ರು ಸಾವ್ಕಾರ, ನೀವು ಹಿಂಗೆ ಮಾಡ್ರಿ ಹೆಂಗ್ರಿ?
30-40 ಸೈಟ್ ಎಲ್ಲಾರ ಇದ್ರ ಅಂದ್ರೆ ತೋರ್ಸು ಚಲೋ ಐತಿದು.
ಏ ಅದಾವ ಬರ್ರಿ, ಚಲೋ ಅದಾವ, ಕಡಿಮೆ ರೇಟ್ನ್ಯಾಗ ಪದ್ಧತಿ ನಿಮಗೆ.
ಹಾ ನಡಿ.
ಅಲ್ಲ, ಕಡಿಮೆ ರೇಟ್ ಚಲೋ ಬಿಲ್ಡಿಂಗ್ ಕೊಂಡಿರ್ಬೇಕು ನೋಡಿ, ಜಾಗ ಸಾಕ್ ನಮಗ.
ಏ ಬರಬ್ಬರ್ ನಿಮ್ಗೆಲ್ಲ ಮಾಡಿಕೊಡ್ತೀನಿ ಬರ್ರಿ ನಾ ಕೊಡ್ಬೇಕ.
ಆಯ್ತು ನೀ ಬಾಯಿ ಮುಚ್ಚು, ನಾ ಅವ ತೋರ್ಸಕ ಕರ್ಕೊಂಡ್ ಹೊಂಟಾನಿಲ್ಲ.
ನೀ ಯಾಕೆ ಹಿಡ್ಕೊಳತಿ? ತೋರ್ಸ್ ನಡಿ ಮರಮೆ.
ಏ ನಡಿ, ಏ ನಡಿ.
ಏ ಬರ್ರಿ ಬರ್ರಿ ಬರ್ರಿ.
ಪದ್ಧತಿ ನಿಂಗೆ ಒಂದ್ ಚಾ ಕುಡಿಸ್ತೀನಿ ಆಮೇಲೆ.
ಮತ್ತು ನಮಗೆ ರೀ?
ಅವ್ ಕೊಡ್ಸ್ಬೇಡ, ಇರ್ಲಿ ಬಾ.
ನನ್ನ ಹೆಂಡ್ತಿಗೆ ನಾ ಕುಡ್ಸಿದ್ರೆ ನಿಂದೇನು? ನಿನ್ ಮೊದಲು ಜಾಗ ತೋರ್ಸ.
ಏ ಬರ್ರಿ ಬರ್ರಿ,
ಅಣ್ಣಾರ ಜಾಗ ಓಕೆ ಆಗ್ಲ್ರಿ, ನಾನು ನೀವು ಪಾರ್ಟಿ ಕೊಡಿಸ್ತೇನ್ರಿ, ಯಾಕಂದ್ರ 10 ವರ್ಷದಿಂದ ಕಾದೇನ್ರಿ.
ಆಯ್ತು
ಹಾ ಅರಪ್ಪನ ಮನಿ ಏನ್ ಗಂಟು ಹೊಂಟೈತಿ, ನಂದು ಹೊಂಟೈತಿ, ಕಿಶನ್ ರೊಕ್ಕ. ಆಕಿ ಪಾರ್ಟಿ ಯಾರು ಕೊಡ್ತಾಳ, ಏನಾರು ಕೊಡ್ತಾಳ?
ಓಕೆ ತಗೋರಿ ಅಣ್ಣ, ನನ್ ಗಂಡ ಖರ್ಚು ಮಾಡ್ತಾನಂತ ಖುಷಿಗೆ ನೀನು ಕೊಡ್ಸತೇನೆ ಬಾರ. ನಾನು
ಬರ್ರಿ ಬರ್ರಿ.
ಎಲ್ಲೈತೋ
ಇಲ್ಲೇ ಐತ್ ಬರ್ರಿ ಮುಂದೆ ಸೌಕಾರ, ಹಿಂಗ್ಯಾಕೆ ಮಾಡಾಕ್ತೀರಿ ನೀವು?
ಅಲ್ಲಿಂದ ಇದು ಹೇಳ್ಕೊಂಡು ಕರ್ಕೊಂಡ್ ಬರತ್ತೀವಲ್ಲ ಅಣ್ಣ, ಯಾವಾಗ ಸಿಗುದ?
ಇಲ್ಲೇ ಮುಂದೆ ಇದೆ ನೋಡ್ರಿ ಜಾಗ.
ಹಾ, ಇದೇನ?
ಹಾ ನೆಲ ಇಟ್ರೆ ಬಂಗಾರ ಸಿಕ್ಕೈತ್ರಿ ಅಲ್ಲಿ.
ಹಂಗಾರ ಬಂಗಾರ ಸಿಗ್ತೈತಿ, ಅದನ್ನ ಮಾರ್ತಾರ?
ಹಾ ರೀ ಹಾ ರೀ, ಮತ್ತೆ
ಬಂಗಾರ ತಗೊಂಡ್ ಹೋಗ್ಬೋದಲ್ಲ ಹಂಗಂದ್ರೆ.
ನೆಲ ಅಡ್ಡಿದ್ರ
ಬಂಗಾರ ಸಿಗ್ತ.
ಬಂಗಾರ ಸಿಕ್ಕೈತಿ.
ನಿನ್ ಮತ್
ಏನ್ ಕಾಮಿಡಿ ಮಾಡತ್ತಾರ ನೋಡ
ನೀನು ಮಕ್ಕೊಂದೇನ
ಏನು ಅವ್ನು ಯಾವ ಗಿರಾಕಿನೂ ಬರುವಲ್ಲ ಅವನು.
ಇಲ್ಲಿ ಬಾಯ್ಲಿ ಇಲ್ಲಿ ಮುಂದೆ ಸರ್ಕೊಂತ
ಏನು ಹೇಳ್ರಲ್ಲ? ಹಾಂ ಹೇಳ್ರಿ.
ಈಗ ಜಾಗ ತಗೋಕ್ ಬರತ್ತಾರೆ ಇಬ್ರು.
ಬರತ್ತಾರ ಇವತ್ತು
ಹಾಂ, ಇದ ಇಲ್ಲೇ ಇಲ್ಲದ.
ಈ ಪ್ಲಾಟ್ 30 ಫುಟಿ.
ಹಾಂ ಹಾಂ, ಇದನ್ನ ತಗೋಕ್ ಬರತ್ತಾರು.
ಹಾಂ,
ಮೊನ್ನೆ ಹಂಗೆ ಎಲ್ಲರೂ ಹುಚ್ಚರಂಗೆ ಮಾತಾಡಿ ಎಲ್ಲರೂ ಮತ್ತು ಎಲ್ಲರೂ ಯಾವಾರ ಮುರ್ಸಿ
ಏ ಹಂಗಾರ ಚಲೋ ಐಡಿಯಾ ಬತ್ರಿ.
ಅವ್ರ ಅವ್ನು ಜುಪ್ರಿ ತಲೆ ಅವದಲ್ಲ ಅಲ್ಲಿ ಅಲ್ಲಿ ಗೋಕಾಕ್ ಇದ್ರಾಗ ಬಸ್ ಸ್ಟ್ಯಾಂಡ್ ಹಿಂದಿರ್ತಾನಲ್ಲ ಅಲ್ಲಿ.
ಹಾಂ ಹಾಂ, ಅವ್ನ ಹೆಂಡ್ತಿ ಬಡಕಂಗಿದಾಳ.
ಹಾಂ, ಬಡಕಂಗೆ ಅದಾಳ, ಗಿಡ್ಡನಕ್ಕೆ ಅದಾಳ.
ಏ ಬರೀ ಅವ್ನ ಹೆಂಡ್ತಿ
ಅವ್ನು ಹೆಂಡ್ತಿ ಅಲ್ಲ ಓಪ, ಜಾಗ ತಗೋತಾರ ಅವ್ರ.
ಅವ್ರ ತಗೋತಾರು.
ಹಾಂ, ಅವ್ರ ತಗೋಕ್ ಬರತ್ತಾರ ಇಲ್ಲಿ.
ಅವ್ನ ಹೆಂಡ್ತಿ ಎಲ್ಲಿ ರೊಕ್ಕ ಮಾಡ್ರಿ ಅಂತ ಇಷ್ಟ.
ಅವ್ರು ಏನಾರು ಮಾಡ್ಬರಕ ಈಗ ಜಾಗ ತಗೋಕ್ ಬರತ್ತಾರ. ಇಲ್ಲಿ ನಡ್ದಾವು 22, ಏನ 24 25 ಹೋಗಿದ್ದು.
ಹಾಂ, 22 ನಡ್ದವಲ್ಲ ಇಲ್ಲಿ. ಏ 30 ಹೇಳು ನೀವು. ಯಾವ
ಇಲ್ಲಿ ಗಪ್ರು ಅಟ್ಟು ಭಾಳ ಹೇಳೋಂಗಿಲ್ಲ.
ಎಮ್ಮಿ ಹೆಂಗೆ ದುಬ್ಬ ಚಪ್ಪರ್ಸ್ತಲ್ಲ ಹಂಗೆ ಹಿಂಡ್ತೈತ್ರಿ.
ಹಾಲೆಲ್ಲ ಪುಲ್ಲ ಕುಲ್ಲ ಆದ ಬಳಿಕ ಏನು ಹಿಂಡ್ತೈತಿ?
ದಾನ ಕೊಡ್ತಾರ.
ಹಾಂ, ಗಪ್ರೆ ನಾ ಹೇಳೋ ಮಟ್ಟ ಕೇಳಿಲ್ಲ. ಕಡಿಮೆ ಅಂದ್ರೆ 2-3 ಲಕ್ಷ ಅದ್ರಾಗ ಉಳಿತಾವ. 1 ಲಕ್ಷ ರೂಪಾಯಿ 10% ಇಡ್ನು, ಅದ್ರಾಗ ಒಂದು 2 ಸಿಗ್ತಾವೆ, 2 ಸಿಗ್ತಾವೆ ಆರಾಮ.
ಹಾಂ, ಉಳಿತಾವಲ್ರಿ. 10 ಅದ್ರಾಗ 2 ಸಿಗ್ತಾವ್ರಿ.
5 ಲಕ್ಷ ರೂಪಾಯಿ ಆಗೈತಿ. ಸುಮ್ಮನೆ ನಾ ಹೇಳ್ದಂಗೆ ಕೇಳ್ಬೇಕು ಒಟ್ಟ.
ಏ ಮಸ್ತ್ ಐತಿ ಮೇಡಮ್.
ಏನು ಹುಚ್ಚರಂಗೆ ಮತ್ತೆ ಕಳ್ಕೊಂಡು 5 ಲಕ್ಷ ರೂಪಾಯಿ ಹೋಗ್ಕೊ. ಮತ್ತೆ
ಒಟ್ಟ ಮೂರು ಕುಡ್ಸಿ ಹಾಕೊಂಡ್ರಿ ಅವ್ರಿಗೆ ಅಲ್ರಿ. ಖರೀದಿ ಬತ್ತು, ಬಾಂಡ್ ಬತ್ತು, ಬರ್ಸೋದು ಬತ್ತು, ಮೂರು.
ನಾನು ಅದನ್ನೇ ಹೇಳತ್ತಾನ, ದಲಾಲ್ರ ಕೆಲಸನ ಹಾಕೋದ.
ಹಾಂ ರೀ, ಹಾಕಾಕಣ ಅಂತ ಬಿಡ್ರಿ.
ಹಾಂ, ಹಾಕ್ಸೋದಿಲ್ಲ, ಬರೀ ಹಾಕೋದಷ್ಟೆ.
ಹಾಂ ರೀ, ಬಂದು ಏ ಬಂದು ಅವ್ರಣ್ಣ ಈಗ ಭಾರಿ ಕಾಣತ್ತಾವಲ್ರಿ ಅವ್ನ ಐತೆ.
ಈಗ ಬಂದ್ರಿ, ಈಗ ಬಂದ್ರೆ ಅವ್ರವ್ರನ್ನ
ಇನ್ನ ಎಲ್ಲಿ ಒಪ್ಪ
ಬತ್ ಬರ್ರಿ, ನಮ್ದು ಲಾಲ್ ಕೂತಾರ ಬರ್ರಿ ಇಲ್ಲಿ ಸಾವ್ಕಾರ
ಇವ್ರ.
ಇವ್ರ?
ಇವ್ರ ರೀ.
ಏನಪ್ಪ ಎಲ್ಲೆಲ್ಲಿ ಬೇಕ ಇವ್ರ ದಳ್ಳಾಳ ಅವ್ರ ದಳ್ಳಾಳ ಅಂತ ತೋರ್ಸಕ್ ಕುಂತೆಲ್ಲ, ಇವ್ರ ಪಾರ್ಟಿ ಮಾಡಂಗ್ ಕಣ.
ನಮಸ್ಕಾರ ರೀ. ಬರ್ರಿ ಸಾವ್ಕಾರ.
ನಮಸ್ಕಾರ ನಮಸ್ಕಾರ.
ಹರಿವತ್ತು ಫೋನ್ ಹಚ್ಚಿ ಹೇಳಿರಿ.
ಇವರ ನೋಡ್ರಿ ಸಾವ್ಕಾರ.
ಏ ಇವ್ರು ಬರ್ರಿ, ಮುಂದೆ ಇಲ್ಲಿ ಕುಂದ್ರ ಬರ್ರಿ.
ಆರಾಮ ಐತ್ರಿ ಅಲ್ಲ?
ಆರಾಮ ಐತ್ರಿ.
ನಮಸ್ಕಾರ.
ಏ ನೀವು ಸೈಡ್ ತಗೋತ್ರಿ?
ಹ್ಞೂ ರೀ.
ಏನ್ರಿ ಎಲ್ಲಿರ್ತಾರೆ?
ಎಲ್ಲಿರ್ತಾರ ಗೊತ್ತೈತಿಲ್ಲ ಅವ್ರೆ? ಅಲ್ಲಿ ಬಸ್ ಸ್ಟ್ಯಾಂಡಿಂದ.
ಬಸ್ ಸ್ಟ್ಯಾಂಡ್, ಹಾಂ ಪೈಖಾನೆ ತೊಗೊಳ್ತಾರ.
ಏ ಹೊಲಸು ಹಡ್ಸಿಗಂಡ, ಬಸ್ ಸ್ಟ್ಯಾಂಡ್ ಹಿಂದೆ ಮನಿ ಐತೆ ಅವ್ರದ.
ಹಾಂ ಓ ಮನಿ ಐತನಾ?
ಮೊದಲಿನ ಮನಿ ಬಸ್ ಸ್ಟ್ಯಾಂಡ್ ಹಿಂದೆ ಐತಿ.
ಹಾಂ
ಈಗ ಇಲ್ಲೊಂದು ಪ್ಲಾಟ್ ತೊಗೊಂಡು ಆರಾಮ್ ನೇಚರ್ದೊಳಗ್ಯಾರ ಅವ್ರು.
ಅಂದ್ರೆ ಇಬ್ರು ಏನ್ರಿ ಅಣ್ಣ?
ಯಾವ ಇರೋ
ಏ ಯಾಕೋಪ
ಏ ಏ ಸಾವ್ಕಾರ
ಅಲ್ಲ ಅಲ್ರಿ, ಮೊದ್ಲಿನ ಮನಿ ಈಗಿನ ಮನಿ
ಏನು ಅವ್ರವ್ರೊಳಗೆ ಜಗಳ ಹಚ್ಬೇಕು ಮಾಡಿದ್ವಿ ಹೆಂಗ ಅನ್ಲಾಕ್ರಿಂದ?
ಇರೋ ಒಬ್ಬ ನನ್ ಕಾಣಿಸ್ತೈತಿಲ್ಲ, ನೆಟ್ಟಗ ಮಾತಾಡ
ರೀ.
ನೀನ್ ತ್ರಾಸ್ ತಗೋಬೇಡ ನಾನು.
ಆದ್ರೂ ಜೋಡಿ ಚಂದ ಐತೆ ಹೇಳ್ರಿ ಇಬ್ಬರದು. ಮಸ್ತ್.
ಏ ಬಾವಾಡಿಸಿಕೆ
ಏ ಹೆಂಗಸೂರ್ ಕೈ ಮುಟ್ ಮಾತಾಡ್ತಿಲ್ಲಕ್ಕ. ಏ ನಾಚಿಕೆ ಬರಂಗಿಲ್ಲ ಅಣ್ಣಗೆ.
ಏ ಗಪ್ಪ ಮಾತಾ.
ಏ ನೀ ಏನು ಏನು ಬೆಂಕಿ ಹಚ್ಬೇಕು ಮಾಡಿರಿ? ಆದ್ರೂ ಅಡ್ಡಿಯಲ್ಲಿ ಚಂದ ಅದ.
ಬಾವಾಡಿಸಿಕೆ
ಏ ಬಾವ ಹಡ್ಸಿಗಂಡ ಮನುಷ್ಯ ಇದೆಯೋ ಏನಿದೆ? ಏ ಈ ಬಾಳಿಲ್ಲ 5 ಲಕ್ಷ ರೂಪಾಯಿ ಸಿಗೋದು.
ಏ ಹಂಗಲ್ರಿ,
ಏ ಕಳ್ಕೊಂಡು ಕೂತಿಯೋ.
ಹಿಂಗನ್ರಿ ತುರ್ಸಕ್ ನೋಡ್ರಿ.
ಏನ್ ಚಿಂತೆ
ಏ ಸಾವ್ಕಾರ, ಪಾಪ ಹೆಣ್ಮಗಳ ಹಂಗೆ ಹಿಡಿತಾನ್ರಿ, ಹಿಂಗೆ ಹಿಡ್ಕೊಂಡು ಹೋಗ್ಬೇಕಲ್ಲ.
ಏ ಸಾವ್ಕಾರ,
ನಿನ್ನ
ಏ
ರೀ.
ಅರ್ಧವನ ತಂದ
ಏ ಅವನ್ ಕೈ ಎತ್ತಿ ತಿಳ್ಕೊಂಡಿನ್ಯಾ?
ಏ ಯಾಕ್ರಿ? ನಾನು ಅವನ ಅಂತ ತಿಳ್ಕೊಂಡ್ರಿ.
ಏ ಬರ್ರಿ ಅಣ್ಣ, ಏ ತಮ್ಮ ಬಾಯಪ್ಪ,
ಏನ ಇದ್ಯಾಕ ಹೊಡ್ಯಾಕ?
ಹೊಡ್ಯಾಕ
ಇಡಿ ಪ್ಲಾಟ್ ನೋಡ್ ಬಾ ಬಾ ಬಾ.
ಏ ಬರ್ರಿ ಪ್ಲಾಟ್ ನೋಡಿ ಬರ್ರಿ.
ಬರ್ರಿ ಸಾವ್ಕಾರ, ಅವೆಲ್ಲ ಆಗೋ ಬರ್ರಿ,
ನೋನು ಎಲ್ಲ ಕರ್ಕೊಂಡು ಹೋಗ್ಬಿಡ್ರಿ ನನ್ನ ಹೆಂಡ್ತಿ ಆಕಿ.
ಏ ಬೇಡಪ್ಪ ಪಾಪ,
ಆಗೋ ಬರ್ರಿ.
ಮತ್ ಬಿಟ್ಟ ನಿನ್ನ.
ಏ ಬರ್ರಿ ಅಕ್ಕ.
ನೀ ನಿನಗೆ ಹೆಂಡ್ತಿ ಅಂತ ಊರಿಗೆ
ಏಪ
ಏ ಬಾ.
ಹೆಂಡ್ತಿ ಮಾಡವನ
ನೀನ್ ಹೇಳ್ತೀನಿ ನಾವೇನ್ ಮಾಡೋಣ ದೇವ್ರ ಕಾಂಟ್ಕನ
ಏ ನೀವು ದೂರ ಇರು.
ಹಾ
ಮರ ನೀ ಚಲೋಲ್ಲ. ನಾವ್ ಎಂದಾರ ಪಾಪ ಹಿಂಗೆ ಹಿಡ್ದು ಹಾಕಿನ ಇಲ್ಲ ಮರ, ನೀ ಏನ ಚಲೋಲ್ಲ.
ಇದೇನ?
ನೋಡ್ರಿ ಇವ್ರನ್ನ ಹೆಂಗ್ ಮಾಡತಾರಲ್ಲ, ಪ್ಲಾಟ್
ಇಲ್ಲ ಹೇಳ್ರಿ.
ನಿಮ್ಮನ್ನು ಬಿಡಲ್ಲ
ಏ
ತೋರ್ಸಕ್ ಬಂದಾರ ಇವ್ರು.
ಮತ್ತೆ.
ಗಪ್ ರೋಪ ನೀ.
ಪ್ಲಾಟ್ ತೋರ್ಸೋರು ಏನ್ ಇದನ್ನ ಹಿಂಗ ನಾಟಕ ಮಾಡ್ಕೊಂಡ್ ಕುಂದ್ರೋರು
ಏ ನೀ
ಸಾವ್ಕಾರ ಸಾವ್ಕಾರ ಇದೇನು ಕಾಣ್ತೈತಲ್ರಿ ಇಲ್ಲಿ ಈ ಕಾರ್ನರ್ ಸೈಟ, ಈ ಕಾರ್ನರ್ ಸೈಟ್ ಒಂದು ಕೊಡೋದೈತ್ರಿ.
ನೀವು? ಯಾವ್ದ? ಹಾ ಹಾ
ಮತ್ತು ನಿಮಗೆ ಈ ಕಡೆ ಪೂರ್ವಕ್ಕೆ ಒಂದು ಐತ್ರಿ, ಪೂರ್ವಕ್ಕೆ ಒಂದು ಐತಿ, ಇದು ನಿಮ್ಗೆ ಸೌತ್ ಪ್ಲೇಸಿಗೆ ಒಂದು ಐತಿ.
ಹಾ
ನಿಮ್ಗೆ ಯಾವ್ದು ಬೇಕು ನೋಡ್ರಿ. ಕಾರ್ನರ್ ಪ್ಲೇಸ್ ಐತಿ, ಚಲೋ ಐತಿ.
ಎಸ್ ಜಾ.
ನನ್ನ ಮಾತು ಕೇಳ್ತಾನಂದ್ರೆ ಇದು ಕಾರ್ನರ್ ಪ್ಲೇಸ್ ಐತಿ ಈಗ ತೋರಿಸಿದ್ದು.
ಹ್ಞೂ ಹ್ಞೂ
ಈ ಪ್ಲಾಟ್ ತಗೋರಿ. ಮುಂದೆ ನೀವು ಅಂಗಡಿ ಪಂಗಡಿ ಏನಾರು ಇಡೋರು ಇದ್ರಂದ್ರೆ ಅಗದಿ ರೋಡಿಗೆ ಆಗಿಬಿಡ್ತೈತಿ.
ಯಪ್ಪ ನಮ್ಮ ಮನೆ ಕಟ್ಟಿದ್ರೆ ಸಾಕೈತೆ, ಅಂಗಡಿ ಪಗಡಿ ಏನ್ ಬೇಕಾಗಿಲ್ಲ ನಮಗೆ.
ಏ ಅಂಗಡಿ ಇಡ್ರಿ, ವ್ಯಾಪಾರ ಆಕೈತಿ, ಹೆಣ್ಮಕ್ಳು ಮಾಡ್ತಾವ ವ್ಯಾಪಾರ.
ಏನ್ ಏನ್ ಹೆಣ್ಮಕ್ಳು ಮಾಡ್ತಾಳು?
ಎಂತ ಮಾತಾಡ್ತೇವ ನೀ?
ಅಲ್ಲಲ್ಲ ಟೇಲರ್ ಅದು ಕಿರಾಣಿ ಅಂಗಡಿ ಬಿಡ.
ಇರ್ಲಿ ಬಿಡ. ಏ
ಅವ್ರು
ಏ ಮತ್ತೆ ನಾ ನೋಡ ತಲೆ ಕೆಡ್ತಂದ್ರ ಮತ್ತೆ ಮನುಷ್ಯ ಅಲ್ಲ, ನಾ ಈಗ ಹೇಳ್ತ ನೋಡ.
ಇಲ್ಲ ಹೇಳ್ರಿ ಸಾವ್ಕಾರ, ಸಾವ್ಕಾರ ಸಮಾಧಾನ ಮಾಡ್ಕೋರಿ ನೀವು, ಒಟ್ಟ
ಏ ಇರ್ಲಿಗಪ್ಪ ಬಾ, ಇರ್ಲಿಗಪ್ಪ
ಏ ಎಂತ ದಳ್ಳಾಳು ಇವ.
ಸಮಾಧಾನ ಮಾಡ್ಕೋರಿ.
ಏ
ಏ ನೀ ಗಪ್ಪಿರು. ಏ
ಇರ್ಲಿಗಪ್ಪ. ಏ ಸುಮ್ಮಿರು.
ನೀವೇ ಮಾತಾಡ ಮಾತಾಡ ಮಾತಾಡ.
5 ಲಕ್ಷ ಹೋಕ್ಕ ಗಪ್ಪಿರು.
ಬಿಸಿರು ಹಡಿಸಿ ಮಗನ 5 ಲಕ್ಷ ರೂಪಾಯಿ ಹೋಕೋ.
ಏ ಇವ್ರ ಕಡೆ ತೊಗೊಳದ್ ಬೇಡ,
ಆಯ್ತು ಇಟೇ ಅದು
ಏ ಸಾವ್ಕಾರ
ಹೋಗ್ಬಿಡಮ್ಮ ನಾವು ಬಂದಿದ್ದಕ್ಕೆ.
ಬರ್ರಿಪ್ಪ, ಏನೇನೋ ಮಾತಾಡತ್ತಾರ ಅವ್ರು.
ಸಾವ್ಕಾರ ಅವು ಇರ್ತಾವ್ರಿ, ನಾವು ದಲ್ಲಾಳ ಅಂದ್ರ.
ಯವ್ವ ನಿನ್ನ ಕೈ ಮುಗಿದು ಒಂದ್ ಸ್ವಲ್ಪ ದೂರ ಇರ, ಮಾರ್ತ ಅವ ತಿಳಿದ್ ನಿನ್ನ ಹಿಡಿಯಾತನವ. ಇಲ್ಲಿ ಬಾರಪ್ಪ ನೀನ, ಬರೀಲಿ.
ತಗೋರಿ ಹೇಳ್ರಿ.
ಇದು ಇದೇನೈತಲ್ರಿ, ಈ ಕಲ್ಲದಿಂದ ಏಕ ಸ್ಟಾರ್ಟ್ ನೋಡ್ರಿ.
ನೀ ಅಲ್ಲೇನಿಲ್ಲ, ನೀ ಅಲ್ಲೇ ನಿಲ್ ಬರ್ತೋ ಈ ಸದ ಬರ್ತೋ ನೀವು ಅಲ್ಲೇ ಬರ್ತೋ.
ಈ ಕಲ್ಲದಿಂದ ರೀ ಇದು ಏಕ ಹಿಂಗೆ ಇದನ್ನು ತಗೋಬೋದು, ಇದು ಚಲೋ ಐತಿ.
ಏನಿಲ್ಲ ಮೇಡಮ್, ಅಲ್ಲೇನಿಲ್ರಿ ನೀವು, ಅಲ್ಲೇ
ಬಾ.
ಇಲ್ಲಿ.
ಇಲ್ಲಿ 28 ಲಕ್ಷ 30 ಲಕ್ಷ ನಡ್ತಾವ.
ಹ್ಞೂ
ಕಾರ್ನರ್ ಪ್ಲಾಟ್ ಅನ್ಕ 35 ಆದರೂ ಯಾವ ಕೊಡಂಗಿಲ್ಲ ಅದನ್ನು.
ಹ್ಞೂ.
ಹಂಗೈತೆ ಅದು ಕಾರ್ನರ್ ಪ್ಲಾಟ್. ನೀವು ಶಾನ್ಯಾರ ಇದ್ರೆ ಕಾರ್ನರ್ ಪ್ಲಾಟ್.
ಏ ಮುಂದೆ ಜೀವನಕ್ಕೆ ಚಲೋ ಆಕೈತಿ, ಫ್ಯೂಚರ್ದಾಗ ಕಮರ್ಷಿಯಲ್ ಇದು ಮಾಡ್ಕೋಬೋದು ನೀವು ಬಿಲ್ಡಿಂಗ್.
ಏ ಬ್ಯಾಡಪ್ಪ, ನನ್ನ ಹೆಂಡತಿ ಕೇಳ್ತಾನ, ಯಾವ ಪ್ಲಾಟನ್ನು ತೊಗೊಳಂಗಿಲ್ಲ ನಾನು. ನನ್ನ ಹೆಂಡತಿ ಇದನ್ನ ತೊಗೊಂಡ್ರೆ ಇದನ್ನ ತೊಗೊಂತೀನಿ, ಅದನ್ನ ತೊಗೊಂಡ್ರೆ ಅದನ್ನ ತೊಗೊಂತೀನಿ ನಾನು.
ನೀವು ಸೀರೆ ಸೂರ
ಏ ಏನ್ ಸೀರಾಗಿನ್ ಸೂರು?
ಏನ ಏನ
ಎಷ್ಟು ಅವಾಜು ಪ್ಲಾಟ್ ತೊಗೊಂಡಿಂದ?
ಹೌದು, ಮತ್ತೆ ಕೊಡ್ತೀವಿ ನಾವು ರೊಕ್ಕನ.
ನಾವೇನ ಹಂಗೆ ಕೊಡ್ತೀವಿ ಮಗನ? ಪ್ಲಾಟ್ ಕೊಟ್ಟಾಗ ಕೊಡ್ತೀವಿ ರೊಕ್ಕ.
ಹಾ, ಮತ್ತೆ ಪ್ಲಾಟ್ ಕೊಟ್ಮೇಲೆ ಎಲ್ಲ ಏನ್ ಹೆಂಡ್ತಿಯಾಗಿನ್ ಸೂರ, ಏನ್ ಸೀರೆಗಿನ್ ಸೂರ
ಏನ ಏನ
ಏನ
ಏನು?
ಏ ಸಾವ್ಕಾರ,
ಏ
ಏ ಮತ್ ನಿಮ್ಮನ್ನ ಬಡ್ದ ಬಿಟ್ಟೇನ ಏನ? ಏ ಎಂತವ್ರ
ಏ
ಗಪ್ರಿ ಗಪ್ರಿ, ನೀವು
ಕರ್ಕೊಂಬಂದು?
ಹೋಲ್ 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 ಬಿಡ.
ಸಿದ್ಧ ಮಾತಾಡ್ರಿ.
ಹ್ಞೂ
ಹಂಗಲ್ಲ, ಅವ್ನು ಹೆಂಡ್ತಿನ ಏನು ದೊಡ್ಡ ಹೊತ್ಕೊಂಡು ಹುಡಿದು.
ಏ
ಏ
ಏ
ಗಪ್ಪಪ್ಪ ಮಾರಯ್ಯ ದೇವ್ರ.
ಏ ನೋನ್ ಬಡಿಗಿ ಗಿಡಿ.
ಅವ್ರ ಫೋನ್ ಬಂದಿತ್ತಲ್ಲ ಅವ್ರದ್ದು, ಒಂದು ದಲಾಲ್ದ
ಏ ಹಚ್ಚಿದ್ಲೆ ಅಣ್ಣ, ಬರ್ತನಂದಿದ್ದ ಮತ್ತೆ.
ಅಂತ ಒಂದು ಕಸ್ಟಮರ್ ಐತಿ ಬಾ ಅಂತೇಳಿ ಅರ್ಜೆಂಟ್ ಫೋನ್ ಹಚ್ಚಿದ್ದಲ್ಲ ಇದೇಗ.
ಹೌದು.
ಮಾರಿಸ್ತಾನೋ ಏನು ಹಿಂಗೆ ಹೇಳ್ಕೊತ ಹೊಕ್ಕಾನೋ, ಡೇಟ್ ಮೇಲೆ ಡೇಟ್ ಕೊಡ್ಕೊತ ಹೊಕ್ಕಾನ ನೋಡೋ ಏನು ಸುಳ್ಳ ಎಲ್ಲಿ.
ಯಾಮಲ್ಪ ಗೊತ್ತಾವತ್ತ, ಯಾವಾಗ ಬರ್ತಾನೋ ಯಾಮಲ್ ಏ.
ಬಹುಶಃ ಅಲ್ಲಿ ನಿಂತಾರ ನೋಡ್ದ ಅವ್ರು, ಬಹುಶಃ ಜಾಗ ಮಾರ್ಸಿರ್ಬೇಕು.
ಏ ಬಂದ್ರ
ಬಂದ್ರ
ಹೌದು.
ಯಾರು?
ಏ ಮಾಲಕ್ರ, ಈ
ಮಾಲಕರು ಬಂದ್ರ.
ಮಾಲಕರ್ರಿ, ಜಾಗದ ಮಾಲಕ.
ಜಾಗ ಮಾಲಕ್ರ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರಪ್ಪ, ನಮಸ್ಕಾರ.
ನೀವೇನು ಜಾಗ ಮಾರ್ಸೋರು ಏನ ಡೇಟ್ ಮೇಲೆ ಡೇಟ್ ಹಾಕೋತ ಹೋಗಾರ?
ಏ ಸಾವ್ಕಾರ ಇವ್ರ ನೋಡ್ರಿ ಮಾಲಕ್ರ.
ನಿಲ್ಲೋ ಗೊತ್ತೈತಿ.
ಓ ಸೋ ನೈಸ್.
ಏ ಸೋ ನಾಯ್ಸಿ ಮಾಲಕ, ಸೋ ನಾಯ್ಸಿ ಅಲ್ಲ, ಇಲ್ಲಿ ಆ ಪೀಸಿನ ನೈಸ್ ಇಲ್ಲಿ ಒಂದು ಐತಿ.
ಏ
ಛೀ ಹೊಲಸ್.
ಏ ರೊಕ್ಕ ಕೊಟ್ಟು
ಏ ನಳ್ಳೆ ಬ್ಯಾಡ, ನಡಿ ಹೋಗ್ ನಡಿ.
ಏ ಇಲ್ಲ,
ಏ
ಏ
ಹ್ಞೂ,
ಸುಮ್ಮ ಸುಮ್ಮ.
ನಮಸ್ಕಾರ ರೀ.
ಮನುಷ್ಯರು ಏನದ್ರಿ ನೀವು ಇಬ್ಬರು ಅಂತಂದ್ರೆ ಒಟ್ಟ ಉಪಯೋಗ ಇಲ್ಲಪ್ಪ. ಹಂಗಲ್ಲಿ ಪ್ಲಾಟ್ ಮಾರ ಪ್ಲಾಟ್ ಮಾರ ಅಂತ ಹೇಳ್ತೀರಿ. ಈಗ ಸದ್ಯ ಬಂಗಾರ ಅಂತ ಗಿರಿಕ್ ಬಂದೈತಿ, ಅದಕ್ಕೆ ಮಾರ್ಸಾಕ ಹೋಗ್ಬಿಡ್ದ. ಸೋ ನೈಟ್ ಏನೈತೆ ಅದಕ್ಕೆ?
ಸೋ ನೈಸ್, ಮಸ್ತ್.
ಬ್ಯೂಟಿಫುಲ್ ಬ್ಯೂಟಿಫುಲ್ ಅಲ್ಲ, ಹಿಂದಿಡಿಸಿ ಜಾಗ ಮಾರೋದಿಲ್ಲ ನೋಡಿ, ಅದನ್ನ ನೋಡು.
ಬೆಂಕಿ
ಇರ್ಲಿ ಬಿಡ, ಜಾಗ ಮಾರ್ಲಿಕ್ಕಂದ್ರೆ ಏನತ್ತ, ಮಸ್ತ್ ಕಸ್ಟಮರ್ ತರ್ಸಿ.
ಬೆಂಕಿ ಬಬಲಾದಿ.
ಆದ್ರೆ ಮಾರ್ತೈತೋ, ಎದಕ್ಕೆ ಟೆನ್ಷನ್ ತಗೊಳತ್ತೆ? ನಿನ್ನ ಮ್ಯಾಲೆ ಭರೋಸೆ ಐತಿ ನನಗೆ, ಬಾ ಮಾರಿಸ್ಕೊಡ್ ಬಾ ಪಟ್ನ.
ಇಲ್ಲ, ನಿನಗೊಂದು ಮಾತು ಹೇಳ್ತಾನೆ ಕೇಳಿಲ್ಲಿ. ಮಕ್ತುಮ್ ದಲಾಲ್ ಅಂದ್ರೆ ಇನ್ನೂ ನಿನಗೆ ಕರ್ತು ಗೊತ್ತಿಲ್ಲ. ನಿಂದು ಪ್ಲಾಟ್ ರೇಟ್ ಏನಾಕೈತಿ? 21 ಲಕ್ಷ ಆಕೈತಿ. 21 ಲಕ್ಷ ರೂಪಾಯಿ ನಿನ್ನ ಕೈಗೆ ನಾ ಕೊಟ್ನಿ, ಸುಮ್ಮ ಸರಳ ಹೋಗಿಬಿಡ್ಬೇಕು.
ನಮಗೆ ರೊಕ್ಕದ ಬಂತಂದ್ರೆ ನಾವು ಹೋಗ್ಬಿಡವಪ್ಪ.
ಹಾಂ, ನಾವು ಅಲ್ಲಿ ಕಸ್ಟಮರ್ಗೆ 18 ಲಕ್ಷಕ್ಕೆ ಮಾರ್ಕೋಲಕ, ಬೇಕಾದ್ರೆ 28 ಬಿಟ್ಟು 30 ಲಕ್ಷಕ್ಕೆ ಮಾರ್ಕೋಲಕ, ಅದೇನು ಸಂಬಂಧ ಬರಂಗಿಲ್ಲ ನಿಮಗೆ.
ಅದು ನಿಮಗೆ ಬಿಟ್ಟದ್ದು. ನಮಗೆ ನಾವು ಎಷ್ಟು ಹೇಳಿದಪ್ಪ, 21 ಹೇಳಿವಲ್ಲ.
ಹಾಂ, ಎಲ್ಲಿ ಹಿಂದಿಡಿಸಿ, ಹಾಂ ಹಿಂದಿಡಿಸಿ ನೀವು ಹಂಗೆ ಹಿಂಗೆ ಮಾತಾಡೋಂಗಿಲ್ಲ ನಾವು.
ಓಕೆ, ಆಯ್ತು ಆಯ್ತು ಆಯ್ತಲ್ಲ.
ಏ ನೀವು ಮಾತಾಡ್ಕೊಂಡ್ ನಿಂದ್ರವ್ರು.
ಹೇಳ್ರಿ ಅಲ್ರಿ. ಇಲ್ಲ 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 ಮಾತಾಡ್ರಿ. ನಮ್ಮ ಒಂದು ಕೆಲವೊಂದು ಟ್ರಿಕ್ಸ್ ಇರ್ತಾವ, ಅವನ್ನೆಲ್ಲ ಮಾತಾಡ್ಬೇಕಾಕೈತಿ.
ತಮ್ಮ ಇಲ್ಲೊಳ್ಳೆ ದಲಾಲಿ ಅಂದ್ರೆ ಒಂದೇ ಥರ ಮಾತಾಡ್ರೆ ಆಗಂಗಿಲ್ಲ.
ನಿಂದ ಅವನ ಕೈಯಾಗ ಕೊಡ್ಬೇಕು, ಅವ್ನ್ ನಿನ್ನ ಕೈಯಾಗ ಕೊಡ್ಬೇಕು.
ಏನ್
ಸಂಸ್ಕಾರಿಕೆ ಸಂಸ್ಕಾರಿಕೆ
ಏ ಸಂಸ್ಕಾರ ಕೇಳುವ, ಸಂಸ್ಕಾರ ಕೇಳುವ. ಏ
ಏನ್ ಬ್ರೋ ನೀವು ಡಬಲ್ ಮೀನಿಂಗ್.
ಏ ಬಾರಪ್ಪ ಇಲ್ಲಿ ಬಾಯ್.
ಸಂಸ್ಕಾರಿಕೆ ಕೊಡ್ಬೇಕು.
ಏ ಕೆಲಸ ಮಾಡು, ಏನು ಮಾಡು ಗೊತ್ತೈತೇನ?
26 ಏನಾರು ಕೊಟ್ಟಂದ್ರೆ ಹೊಡೆದ್ರು.
ಮ್ಯಾಲ 50 ಆದ್ರೂ ಬಿಡುವಂಗಿಲ್ರಿ.
ಏ ಬೇಡ,
ಪ್ಲಾಟ್ ಹಂಗೈತ್ರಿ, 2 ಫೂಟಿಗೆ ದರ.
ಇದು ಸಿಗಂಗಿಲ್ಲ, ಇಂಥ ಪ್ಲಾಟ ಸಿಗಂಗಿಲ್ಲ ಇಲ್ಲಿ ಗೋಕಾಕ್ ಊರಾಗ.
ಪೂರ್ತಿ ಪೂರ್ತಿ ಕಟಕ ಹತ್ತೈತಿ ನೋಡಾ ಕರಿನೆಲ್ಲ
ಒಟ್ಟ ಇಲ್ಲೊಳ್ಳಿ 2 ಫೂಟ್ ತೆಗಿದಂದ್ರೆ ಇಲ್ಲೊಳ್ಳಿ ಗಟ್ಟಿ ಕಲ್ಲು ನೋಡು, ಫುಲ್ ಗರ್ಸೈತಿ.
ಗರ್ಸ್ ಗರ್ಸ್ ಅಂತಾರಲ್ಲ.
ನೋಡಪ್ಪ, ನೀವು ಎಟ್ಟು ಕರ ಕೊಡ್ತೀರಿ ಎಟ್ಟು ಕರ ಬಿಡ್ರಿ, ನನ್ನ ಹೆಂಡ್ತಿಗೆ ಒಂದು ಮಾತು ಕೇಳ್ತೀನಿ.
ಹಾಂ ಕೇಳ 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 ಕೇಳ.
ಇಲ್ಲೇ ಇಲ್ಲಿ ತೊಗೊಳಮಂದ್ರೆ ಇಲ್ಲಿ ತೊಗೊಳಮ, ಅಲ್ಲಿ ತೊಗೊಳಮಂದ್ರೆ ಅಲ್ಲಿ ತೊಗೊಳಮ. ನೀವು ರೇಟ್ ಬಗೆಹರಿಸಿ ಮೊದಲು.
ಹಾಂ ಒಳ್ಳೆ ಒಳ್ಳೆ ಹೋಗಿ
ಹಾಂ ಹಾಂ.
ಏ ಕೇಳ, ನೀನು ನಿಮ್ಮ ಮನೆ ಯಜಮಾನ್ರಿ ಕೇಳ್ರಿ.
ಕೇಳ ಕೇಳ್ರಿ.
ಅಲ್ಲ ಅಂದ್ರೆ ನಿಮ್ಮ
ಇವ ಏನ್ರೋ ಇವ
ಅಲ್ರಿ, ನಿಮಗೆ ಯಜಮಾನಿ ಇಲ್ಲ ಆಕೆ ಕೇಳ್ರಿ.
ನನಗೆ ಯಜಮಾನಿ, ನನ್ನ ಹೆಂಡ್ತಿ, ನನ್ನ ಎಲ್ಲ ಆಕಿನವು ಸರ್ವಸ್ವನ ಆಕಿನ ಆತ.
ಇನ್ನೇ ಹೋಗ,
ನಾನು ಆಕೆ ಕೇಳೋದು.
ಏ ಹೋಗ, ಕೇಳೋ ಕೇಳೋ.
ಕೇಳ ಕೇಳ
ನೋಡು, ಅವ್ರೇನೋ ಈ ಕಡೆ ಪ್ಲಾಟ್ ಕೊಡಿಸ್ತಾರಂತ.
ನೀ 5 ಲಕ್ಷ ಕಲ್ಲು
ಈ ಕಡೆದೇನು 28 ಲಕ್ಷ ರೂಪಾಯಿ ಆಯಿತು, ಈ ಕಡೆದು 26 ಲಕ್ಷ ರೂಪಾಯಿ ಅದೇನೋ ಒಳ್ಳೆ ಮಿಳಿ ಮಾಡಿ ಕೊಡಿಸ್ತಾರಂತ.
ಇಲ್ಲ
ನೀ ಯಾವತ್ತು ತೊಗೊಳಮಂತಿದ್ದು ಅದನ್ನ ತೊಗೊಳಮ.
ಯಾಕಂದ್ರೆ ನೀವು ಇಲ್ಲಿ ಬ್ಯಾಡನಾತಿರಲ್ಲ, ಮತ್ತೆ ಇಲ್ಲೇ ಮಾಡೋಣ.
ಈಗ ಈ ಕಡೆ ತೊಗೊಂಡ್ರೆ ಇದು ಅಂಗಡಿ ಹಾಕೋ ಪ್ಲೇಸ್ ನಮ್ಗೆ ಯಾಕೆ ಬೇಕು? ನಾವು ಒಂದು ಎರಡು ಮಕ್ಳು ಮಾಡ್ಕೊಂಡು ಇಲ್ಲೇ ಇರೋದಲ್ಲ ಮನ್ಯಾಗ.
ಹೌದ್ರಿ, ನೀವು ಹೇಳ್ದಂಗೆ ಆಗಲ್ಲ, ನೀವು ಹೇಳ್ದಂಗೆ ಆಗ್ತು.
ಮತ್ತು ಈ ಕಡೆ ತೊಗೊಂಬಿಡಮ್ಮ, ಹೆಚ್ಚು ಕಮ್ಮಿ ನೋಡಿ ಒಂದು 10 ಲಕ್ಷ ರೂಪಾಯಿದಾಗ ಬಗೆಹರಿಸಿ ತೊಗೊಂಬಿಡಮ್ಮ. ಹಾಂ
ಭಾಳ ರೇಟಾರ ಮಾಡೋದು ಬೇಡ, ಅಟ್ಟ ಕಡಿಮೆ ರೇಟ್ದಾಗ ಮಾಡ್ಕ್ಯಾರ ಮತ್ತು ನಾಳೆ ಮಕ್ಳಿಗೆಲ್ಲ ಬೇಕಾಕತ್ತಲ್ಲ, ಇಲ್ಲೇ ತೊಗೊಂಡು.
ಹೌದಲ್ಲ. ಹಾಂ, ಈ ಕಡೆದು ನೋಡಿ ಬಿಡ್ರಲ್ಲ.
ಆ ಕಡೆ ನೋಡನ್ರಿ, ನೀವು ತಲೆ ಕೆಡ್ಸೋಬಾರ್ದು.
ಹಾಂ, ರೇಟ್ ಬಗ್ಗೆ.
ನಿಮ್ಮ ಮಕ್ಳು ಆಗ್ಲಿಲ್ಲ ಅಂದ್ರೆ ನಾವು ಇರ್ತೀವಿ ರೀ.
ಏ
ಏ ಹಂಗಲ್ಲ, ಅಲ್ಲಿ ಡಾಕ್ಟರ್ ಚಲೋ ಅದಾನೋ ಅವ್ನ ಕರ್ಕೊಂಡು ಹೋಗ್ಕನತಾನೋ, ನೀ ಯಾಕೆ ಅದನ್ನ ತಿಳ್ಕೊತಿ ಮಾರಾಯ? ಅವ್ ಮಕ್ಳು ಆಗುದಿಲ್ಲ ಅದಾನಂದ್ರೆ ಏನ ನೀ ಏನು ತಿಳ್ಕೊಂಡಿ?
ಏ ಯಾಕ
ನೀನು ದೊಡ್ಡ BP ಏರ್ಸ್ಕೊಪ್ಪ ನೀ.
ಹೌದ್ರಿ, ಅವ ಹೆಂಗ್ ಮಾತಾಡ್ತಾನ ನೋಡ್ರಿ ಮತ್ತೆ.
ಏ ಬಿಡು, ನಿನ್ನ ಹೆಂಡತಿಗೆ ಮಕ್ಕಳಾಗಲಿಲ್ಲ ಅಂದ್ರೆ ದವಾಖಾನಿಗೆ ಓದ್ ತೋರಿಸ್ತು ಅಂತ ಹಿಂಗೆ ಮಾತಾಡಿದವ.
ಆ ಲೆಕ್ಕಕ್ಕೆ ಮಾತಾಡ್ಬೇಕು, ಆ ಲೆಕ್ಕಕ್ಕೆ ಮಾತಾಡ್ಬೇಕು.
ಏ ಅದನ್ನು ನೀ ಎಲ್ಲ ಹೊಡೆದು ಹೇಳ್ತ ಬರಕೋ.
ಏ ಅವ ತಪ್ಪು ತಿಳ್ಕೊತಾನ ಬಿಡ್ರಿ.
5 ಲಕ್ಷ ರೂಪಾಯಿ ಬರತ್ತ
5 ಲಕ್ಷ 5 ಲಕ್ಷ 5 ಲಕ್ಷ.
ನೀನೇನ ಎಬಡಿದೇನ?
ನಿಮ್ದೇನಪ್ಪ ಗುಸು ಗುಸು?
ಆಯ್ತು ಬಿಡ್ರಿ, ಅದನ್ನೆಲ್ಲ ಬಿಡ್ರಿ. ನಿಮ್ಗೆ ಯಾವ ಜಾಗ ಪಸಂದ್ ಆಗೈತಿ ಈಗ?
ಈ ಕಡೆ ಜಾಗ ಪಸಂದ್ ಆಯ್ತಣ್ಣ.
ಬರ್ರಿ ಬರ್ರಿ.
ಓ, ಈ ಜಾಗ ಅಂದಂಗ ನನ್ನ ಮನ್ಸಿಗೆ ಭಾಳ ಪಸಂದ್ ಐತ್ರಿ ಜಾಗ.
ಹ್ಮ್,
ಏ
ಕಾಲ್ ಮಾರಿ ತಗೊಂಡ್ ಹೊಡೆದೇನ್ ಮಗನ ನಿನಗ, ನೆತ್ ನೆತ್ತಗೆ ಇಡ್ತೀನಿ ಬೋಸ್ ಹುಡುಕಿ.
ಏ ನೀ ಇಲ್ಲ,
ತೋರಿಸ್ತಾನೆ ಬರ್ರಿ ಜಾಗ.
ಹಾ
ಏನು ತಿತ್ತೀರಿ ನೀವು ಮಕ್ಕೀರ ನೀವು? ಏನು ತಿತ್ತೀರಿ ನೀವು? ಏ ಏ ಬಾಯ್ ತಂಪಾನಿ,
ಏ ಜಾಗ ಬೇಡ ಏನು ಬೇಡ, ಹೋಗ್ಬಿಡಮ್ಮ.
ಏ ಏ ಬರ್ರಿ ಬರ್ರಿ
ಏ ಬೇಡ ಬಾ. ಏ ತಮ್ಮ, ಇನ್ನು ನೀ ಅಂಜಾಕ ಹೋಗ್ಬೇಡ, ನಾ ಅದನ್ನ ನಿನ್ನ ಜೋಡಿ,
ಸಾವ್ಕಾರ.
ಹಾ ನಡ್ರಿ, ಮುಂದೆ ನಡ್ರಿ ನೀವು.
ಅಲ್ಲ ನೀವು ಹೆಣ್ಮಕ್ಳು ನೋಡ್ರ ಬ್ಯಾಡ್ರಿ
ನಿನ್ನ ಜೋಡಿ ನಾ ಅದನೆ, ಅಂಜ
ಹಾ ಜೋಡಿನೇ ಅದು
ಅದೆಲ್ಲ.
ಬಣ್ಣಿ.
ನಡಿಯಪ್ಪ ಮುಂದೆ.
ಹಾಂ ಇಲ್ಲೊಳ್ಳಿ
ಏ ಬಾಲೆ.
ನಿಮ್ಮ ಅಪ್ಪನ ಕಳಿಸ್ಬೇಕಿಲ್ರಿ ಸುಮ್ಮನೆ. ನೀವೆಲ್ಲ ಸಣ್ಣ ಹುಡುಗರು ಹಾಕಿರಿ ಏನ್ರಿ?
ಏನದ
ಅಲ್ಲಿ ಜಾಗ ರೀ ಕೊಡಾಕ.
ಚಲೋ ಇದು ಬರ್ರಿ ಜಾಗ, ಇಂದ ಜಾಗ ಸಿಗಂಗಿಲ್ಲ.
ಇಲ್ಲಿ ನೋಡ್ರದ?
ಹಾ ಇದನ್ನ ಕಲ್ಲು ಕಲ್ಲು ನೋಡ್ಲೆ,
ಈ ಕಲ್ಲದಿಂದ ಸೀಮೆ ಕಲ್ರಿ ಅದ.
ಹಾಂ ಅದ ಇದು ಇದು ಈ ಸೀಮಿಕಲ್ ಇದ ಸಮಾನ ಬರ್ತೈತಿ ನೋಡ್ದ ಹಿಂಗದ.
ಇದ ಸಮಾನ ಇಲ್ಲಿಂದ.
ಇಲ್ಲ ನೋಡ್ದ ಇಲ್ಲಿ ಅಲ್ಲಿ ಮಟ್ಟ ಬರ್ತೈತಿ.
ಇಲ್ಲಿಂದ ಅಲ್ಲಿ ಇಲ್ಲಿ ಮಟ್ಟ ರೀ, ಅಲ್ಲಿ ಅಲ್ಲಿ ಹೋಗ್ಬೇಕ್ರಿ, ಅಲ್ಲಿ ಮಟ್ಟ ಅಲ್ಲಿ
ಹಾ ಅಲ್ಲಿ ತಗ.
ಏ ನೀ ಪೂರಾ ಆಚೆ ಕಡೆ ಇದಕ್ಕೆ ಹೋಗ್ನಿ,
ಮಟ್ಟ
ಅದೇನ್ರಿ ಮಣ್ಣು ಹಬ್ಬಿತ್ರ ಬಂಗಾರ ಬರ್ತದಂದ್ರಲ್ಲ,
ಧರ್ಮಟ್ಟಿಗೆ ಹೋಗಿ ತೋರ್ಸ.
ತೋರ್ಸಾತನ್ರಿ ಇದು.
ಹಂಗ ಮಾತಿಗೆ ಹೇಳಿರ್ತಾರ ಬುಳ್ಳೆ, ಅದನ್ನೆಲ್ಲ ತಿರುಗಿ ಕಟ್ಕೊಡ.
ನೀ ಹತ್ತು.
ಹ್ಞೂ
ಇದೇನೈತಲ್ರಿ ನೋಡ್ದ, ಇಲ್ಲಿ ಕರಿಮಣ್ಣು ಐತಲ್ರಿ,
ಹ್ಞೂ
ಬೂದಿ ಮಾಡಲ್ರಿ.
ಬೂದಿ ಅಂದ್ರೆ ಒಳಗೆ ಕಟಕ್ ಐತ್ರಿ, ಫುಲ್ ಗರ್ಸ ಐತ್ರಿ ಎಲ್ಲ.
ಫುಲ್ ಗರ್ಸ್ ಐತ್ರಿ ಅದ, ಬರೀ 2 ಫೂಟ್ ಹಟ್ಟುದ ಅಲ್ಲಿ
ಇಲ್ಲಿಂದ ಇಲ್ಲಿಂದ ಅಲ್ಲಿ ತಕ.
ನೀವು ರಾತ್ರಿ ಗೆಬರ್ರಿ,
ನೋಡ್ರ.
ಈ ಕಡೆ
ಬಂಗಾರ ಹೊಂಡ್ರಿ ಹೊಂಡ್ಬೋದ.
ಹಾಂ ಇನ್ನೊಂದು ಮಜಾ ರೀ, ಹೋಗ್ಕೊಂಡು ಬರೀಲಿ.
ಈ ಕಡೆ ಏನ್ ಮಜಾ ರೀ.
ಏ ನಿಲ್ ನಿಲ್ಲ ಅಲ್ಲಿ
ನಿಧಿ ನಿಧಿ ಐತಿ. ನೀವು ಹೇಳ್ರಿ ನೀವು.
ಮೊನ್ನೆ ಈಚೆ ಕಡೆ ಪ್ಲಾಟ್ ಐತ್ರಲ್ಲ ಇದು, ಈ ಪ್ಲಾಟ್ನಾಗ ಅಲ್ಲಿ ಒಂದು ಸ್ವಲ್ಪ ಹಡ್ಯಾರ ಗೊತ್ತೈತೇನ್ರಿ ನೋಡ್ರಿ.
ಹಾಂ ಹ್ಞೂ ರೀ ಹ್ಞೂ ರೀ.
ಇವ್ರಿಗೆ ಯಾರಿಗೂ ಹೇಳಬೇಡ್ರಿ,
ಹ್ಞೂ
35 ಕಿಲೋದ್ ಬಂಗಾರ ಹಂಡಿ ಸಿಕ್ಕತ್ರಿ. ಹ್ಞೂ ಏನು ನಿಮ್ಗೆ ಅದಕ್ಕಾಗಿ ನಾವು ಇಲ್ಲಲ್ಲೇ ನಾವು ಉತ್ಸವ.
ನಮ್ಮಲ್ಲಿ ಅದ್ರ ಬಾಜು
ಏನು ಹೇಳಕ್ಕೆ ಬರಂಗಿಲ್ಲ. ಆ 100 ಸರ ಇದ್ರಾಗ ಹಾದಿತ್ತಂದ್ರೆ
ಹಂಗಂತೀರನ?
ಏ ಹೇಳಕ್ಕೆ ಬರಂಗಿಲ್ಲ ರೀ.
ನೀವು 16 ತಗೋರಿ, ಇದನ್ನಾರು ತಗೋರಿ, ಒಟ್ಟು ಭಾರಿ ಐತ್ರಿ ಅದು ಪ್ಲಾಟ್.
ಹಾಂ ಎಲ್ಲರ
ಎಲ್ಲಿ ತಗೋಬೇಕು?
ಸೈಟ್ ರೀ, ನಿಧಿ ಐತಿ, ನಿಧಿ ಐತಿ.
ಹಾಂ ಹಾಂ ಹಾಂ, ಇದನ್ನ ಹಿಂಗೆ ಮಾಡ, ಹಿಂಗ ಹಿಂಗೆ ಅನ್ ಮಾಡ.
ಅಲ್ಲ ವರ್ಷ ಹೇಳ್ತೀನಿ ರೀ ಮುಖ.
ಏ ಅವ ಮೋತಿ ಒರ್ಸ್ಕೊತಿದ್ದು ಹೋಗು.
ರೀ ಅದೆಲ್ಲ ಬಿಡ್ರಿ, ನಾವು ಜಾಗ ನೋಡ್ ಬರ್ರಿ.
ನಂದೊಂದು ಕೊಳ್ಳೇನು? ಹ್ಞೂ
ಹ್ಞೂ ಆ ಚಿಡಿ ಕಲ್ಲು ನೋಡ್ರಿ ಅದನ್ನ.
ಹಾಂ, ಇದೊಂದು ಕಲ್ಲನ್ರಿ.
ಎಲ್ಲಿ ಬರ್ರಿ ಎಲ್ಲಿ ಬರ್ರಿ ಎಲ್ಲಿ ಬರ್ರಿ. ಏ ಈ ಗಿಡ ಈ ಗಿಡ ಈ ಗಿಡ
ಈ ಗಿಡ.
ಹಾಂ
ಇದೆಲ್ಲ ಇದ ಗಿಡನ ಅಲ್ಲೋ?
ಹಾಂ ಅದ ರೀ.
ಹಾಂ ಇದ ಗಿಡ.
ಏನ್ ಗಿಡ ಅದು?
ಮೊದಲು ಗಾಂಜಾ ಹಚ್ಚಿದ್ರಿ, ಈಗ
ಏ
ಏ ಗಾಂಜಾ ಪಾಂಜದ್ ಎದಕ್ ತೋರ್ಸಕ್
ಪುಡಾರಿ ಬಂದೈತಿ.
ಏ ಇಲ್ಲಲ್ರಿ,
ಕುಂತೀರು?
ಏ ಗಪ್ಪ, ಮಜಾಕ್ ಮಾಡ್ತಾನವ.
ಮಜಾಕ್ ಮಾಡತ್ತಂತ ತಗೋರಿ ಅವ. ಅದೇ ಗಾಂಜಾ ಗಿಂಜಾ ಏನ್ ತಗೋಬ್ರಿ ನೀವು, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲಿ ನೋಡ್ಲಿ, ಏ ತಮ್ಮ ಇಲ್ಲಿ ನೋಡ್ಲಿ. ಏ ನಿಲ್ಲ, ಏ
ಆ ಕಡೆ ಸರಿ, ನೀ ಬಾ ಆ ಕಡೆ. ಬಂದ ಮಗ ಇಲ್ಲಿ ನಡಬಾರ್ಕ.
ನೀ ಮತ್ತ ಅಲ್ಲಿ
ಎಲ್ಲಿ ತಗೋರಿ, ಎಲ್ಲಿ ತಗೋರಿ,
ಇನ್ನು ಎಲ್ಲಾರು ಕೂಡ ಕಾಲ್ ಮರಿ ತೆರಿತಾನ ಮಕ್ಕರಿ ನಿಮ್ಮನ್ನ.
ಪಟ್ನ ಮುಗಿಸ್ರಿ ವ್ಯವಹಾರ, ನಮಗೆ ಮತ್ತೆ ಭಾಳ ಕೆಲ್ಸ ಅದಾವ ಮೊದ್ಲ.
ಹಂಗಲ್ಲೋ, ಒಂದು ಸವನ ಫೋನ್ ಹಚ್ಚಿ ಜಾಗ ಮಾರ್ಸ್ರಿ ಜಾಗ ಮಾರ್ಸ್ರಿ ಹತ್ತಿರಿ. ಈಗ ಬಂದ್ರ ಅಕ್ಕಿ ಬೆನ್ನ ಹತ್ತಿ ಅಡ್ಡಾಡ್ತಾರೆ.
ಕಂಡಿದಿಲ್ಲ ಕಬರ್ಗೇರಿ
ಎಲ್ಲಿ ತಗೋರಿ, ಎಲ್ಲಿ ತಗೋರಿ.
ಮೊದ್ಲು ನೀನ್ ಕಂಡಿದ್ದಿಲ್ಲೋ ಬಾವಾಡಿಸಿಕೆ.
ಹಡ್ಸಿ ಮಗನ.
ಹಾಂ ಇದ ಈ ಇದು ಗಿಡ ಅದ, ಅದ್ರಾಗ ಏನು ಹೂವೆಲ್ಲಪ್ಪ ಹೇಳನಿ.
ಒಳ್ಳೆ ಮಳ್ಳಿ ನನ್ನ ಹೆಂಡ್ರ ಬರ್ತಿದ್ದಲ್ಲ.
ಏನ್ ಗಿಡ ರೀ ಇದು?
ಇದು ಭಾರಿ ಐತ್ರಿ, ಬೇಕಾದ್ರೆ ವಾಸನೆ ನೋಡ್ರಿ.
ಏ ಇಲ್ಲಿ ತೋರ್ಸಿ, ಇಲ್ಲಿ ಇಲ್ಲಿ ವಾಸನೆ ಇಲ್ಲಿ ಅಲ್ಲೋ, ಇಲ್ಲಿ ಇಲ್ಲಿ.
ಇಲ್ಲನ್ರಿ, ಇಲ್ಲ ಬಿಡ್ರಿ ಹೆಣ್ಮಕ್ಳಿಗೆ
ಹಾ ಆಯಾ, ನನ್ನ ಹೆಂಡತಿಗೆ ಯಾಕೆ ತೋರ್ಸಕ್ ಕುಂತಿ? ವಾಸನೆ ಹಾಕಿ ನೋಡ್ತಾ ಹಾಕಿ ಗೊತ್ತೈತಿ.
ಅಂದ್ರೆ ಯಾವ ಗಿಡ ಅಂತ ದೇವ್ರ ಪೂಜೆ.
ನಕ್ಕಿ 5-6 ಲಕ್ಷ ರೂಪಾಯಿ ಕಲ್ಲು ಒಗಿತೀವೋ ಕಲ್ಲು ಒಗಿತೀವೋ.
ಓ 5 ಲಕ್ಷ 5 ಲಕ್ಷ.
ಏ ನಿನ್ನ ಮತ್ತೆ ಆ ಕಲ್ಲಿಲಿ ಹೆರ್ರು
ಇಲ್ಲ ಇಲ್ಲ
ಪ್ಲಾಟ್ ತೋರಿಸ್ತಾರ, ಇದ ಮಾಡ್ತಾರ ಇವ್ರು.
ಪಿಸರ್ ಹಿಡಿಸಿ ಮಗನ ತಂದ.
ಇಲ್ಲ ಇಲ್ಲ ಇಲ್ಲ.
ನಿನ್ನ ಸುಂಕೆ ಕರ್ಕೊಂಬನ್ಯವು ನಾನು
ತೋರ್ಸಾಕ್ ನೀವಿಲ್ರಿ,
ಹಂಗಲ್ಲೋ ಏ
ಹೇಳ್ದೆ ನಿನಗೆ ಬರಬೇಡ ಅಂತೇಳಿ.
ರೀ, ನಾ
ಬರ್ಲಿ,
ಬರ್ರಿ ಸೊಕಾರ.
ನೋಡ್ಬಾರ್ದೇನ್ರಿ ಹಿರಾಕಿ ಬಿಡಾಕಿ ನಾನೇನ?
ಮಾನ್ಯ ಈಚೆಗಡೆ ಏನಾರ
ಫಸ್ಟ್ ನಾನ್ ನೋಡಿ ತಗೊಂಡ ಮೇಲೆ ನಿನ್ ಕರ್ಕೊಂಬರೋದಿತ್ತನ.
ನೆಲ್ಲ ನೆಲ್ಲ ಮಾನ್ಯ ನಿಧಿ ಐತಿದಂಗೆ ಏನಾರ ಇವ್ರಿಗೆ ಐತ್ರಿ ಏನು ಗತಿ ಆದಿತ್ತು, ಇವ್ರು ಎಷ್ಟು ಉದ್ಧಾರ ಹಾಕಿರ್ಬೇಕು.
ಅದನ್ ಬಿಡ್ರಿ, ನೀವ ತಗೊಂಡ್ಬಿಡ್ರಲ್ಲ ನಿಧಿ ಹತ್ತದಾದ್ರ ನಮಗಾರ ಯಾಕೆ ಹೇಳಕತ್ತೀರಿ?
ಏ ಯವ್ವ ಇಲ್ಲಿ ಪ್ಲಾಟ್ಗಳು ಎಲ್ಲ ತಕ ನಮ್ಮ ಇವ ಇನ್ನೂ ಹಾಡಿ ನೋಡಿಲ್ಲ ನಾವು.
ಇದ್ರ ರೇಟ್ ಎಷ್ಟು ಹೇಳ್ಯಾರ ಹೇಳ್ರಲ್ಲ.
ಬಾರೋ ಮಾರಾಯ, ಇಲ್ಲಿ ನೋಡ್ಲಿ, ಆಚೆ ಪ್ಲಾಟ್ ಐತ್ಲ ಅದು 26.5 ಲಕ್ಷಕ್ಕೆ ಹೋಗೈತೆ ಅದು.
ಹಾಂ ಅದು ಹಾಂ
ಹಾಂ ಅದ್ರ ಹಚ್ಚಿಗೆ ಪ್ಲಾಸ್ 27,00,360 ರೂಪಾಯಿ. ಅದ್ರ ಹಚ್ಚಿಗಡೆ ಪ್ಲಾಟ್ 28,326 ರೂಪಾಯಿ ನಾಲ್ಕನೇ.
ಹಾಂ, ಆ ಕಡೆ ಎಲ್ಲ ನೀರು ಬಿದ್ದಿರ್ಬೇಕು,
ಏ ಎಲ್ಲಿ ನೀರದಾವ ಎರಿ ಭೂಮಿ ಇಲ್ಲಿ ಫುಲ್ ದರ ಹಿಂಗೆ ಹಿಂಗೆ ಕೆಬರು ಕುಡ್ದ ದರನ.
ಏ ಎರಿ ಭೂಮಿ ಏನೂ ಇಲ್ಲ, ದರ ಇಲ್ಲ. ಇಲ್ಲಿ ಭಾರಿ ದರ ಐತಿ. ನಿಂದೇನು ಪ್ಲಾಟ್ ತಗೊಂಡಿ ಬೋರ್ ಬಂದ್ ನಾ ಹೊಡಿತೀನಿ, ತಲೆ ಕೆಡಿಸೋಬೇಡ.
ಹಾಂ ಏ ಗಪ್ಪ, ಏ ನೀನು
ಅದಕ್ಕೂ ನೀನ ಬರವ?
ಬೋರ್ ಗಾಡಿ
ಏ ಅವ ಡಬಲ್ ಮೀನಿಂಗ್ ತಿಳ್ಕೊತಾನೋ, ಬೋರ್ ಹೊಡಿತಾನಂದ್ರ ಗಪ್ಪಿರು.
ನೀರು ನೀವು ಹಾಸಕ್ರ
ಹಾಂ ಮತ್ತೆ ನಿಲ್ಲ.
ಅಲ್ಲ, ಮನಿ ಕಟ್ಸಿದ ಮೇಲೆ ನೀನ ಮನ್ಯಾಗ ಬಂದಿದ್ದು ಬಿಡಲ್ಲ ನನ್ನ ಹೆಂಡತಿ ಜೋಡಿ.
ಅಯ್ಯೋ ಎಲ್ಲಿ ಹಡಿಸಿ ಮಗ ಗಂಟು ಬೈದ್ವ. ಏ
ಅದು ಹೋಲ್ ಹೋಲ್ ಪ್ಲಾಟ್ ರೇಟ್ ಹೇಳ್ತಾರೆ ಕೇಳಿ ರೇಟ್
ಪ್ಲಾಟ್ ರೇಟ್ ಏನೈತಪ್ಪ?
ಹಚ್ಚಿಗಿಡ್ದೈತ್ಲ ಅಲ್ಲಿ ಅದು 28,00,632 ರೂಪಾಯಿ ನಾಲ್ಕನೇ.
ಹಾಂ, ಇದೇನಿದು 32 ರೂಪಾಯಿ ನಾಲ್ಕಣೆ?
ಶಿವರಾಜ್ ಇಲ್ಲ ಹಂಗಿತ್ತದ ಅದ್ ಮ್ಯಾಗಿಂದ
ಅದು ಮ್ಯಾಗಿಂದ ಅದ. ಈಗ ಆಯಾರ ಹಾಕಿದ್ರೆ 100 ರೂಪಾಯಿ ಹಾಕ್ತಾರ, 101 ಹಾಕ್ತಾರ, 101 ಹಾಕ್ತಾರಲ್ಲ.
101 ಹಾಕಾರ್ಲೋ, 101 ಹಾಕಾರ್ಲೋ,
100 ರೂಪಾಯಿ
ಹಾಂ 101 ಅಂತ ಬರ್ತಾರೆ ನೋಡ್ಕೋತಾರೆ.
101 ಬರ್ತಾರಲ್ಲೋ.
ಹೌದು.
ಹಾಂ ಹಂಗದು ಅದೇನು
ಹಾಂ ಹಂಗಿದ್ ಮೇಲೆ ಅವರು ಒಂದು ಇಡ್ತಾರ, ನಾವು 2 3 ಕೂಡ ಇಡ್ತೀವಿ.
ಅದು ಶಿವರಾಜ್ ಕುಮಾರ್ ಏನು ತೊಗೊಂಡ್ಲ ಇಲ್ಲಿ ಒಟ್ಟ ಮಂದಿ ನಾನೇ ಅನ್ನತ್ತಾರ ಪ್ಲಾಟ್ಗೆ.
ಹ್ಞೂ,
ಈ ಸದ ನೀ ಒಂದು ಪ್ಲಾಟ್ ಬಿಟ್ಟು ಹೋದಿ, ನಾಳೆ ಹರಿ ಹೊತ್ತ ನೋಡಿದಿ ಪ್ಲಾಟ್ ಉಳಿತು.
ನನ್ನ ಹೆಸರಲ್ಲ.
ಬ್ಯಾಡ ಬೇಡಪ್ಪ, ಇದು ರೇಟ್ ಏನು ಹೇಳು, ರೇಟ್ ಹೇಳು.
ಅವ ಮಾಲಕ್ ಫಿಕ್ಸ್ 28 ಆದ್ರೂ ಕೊಡ್ತಾನ ತಾನು.
20
8.
ನೋಡಿ 26 ಮಟ ಇದನ್ನ ಮಾಡೋದು ಹೆಚ್ಚು ಕಡಿಮೆ ಬೈಟೆ ಕೂತಾಗ ಒಂದು 26.5 ಮಟ ಜಗ್ಸುನ್ರಿ.
ಏ 26ಕ್ಕೆ ಆಗೋದಿಲ್ಲ, ಭಾಳ ಕೇಳೀನಿ.
ನಮ್ಮ ಕಸ್ಟಮರ ಇವ್ರ ಮುಖಾರ ನೋಡ್ಬೇಕ್ರಿ, ಇವ್ರು ನಮಗೆ ಬೇಕಾ,
26ಕ್ಕೆ ಭಾಳ ಕೇಳೀನಿ.
20
ನಿನ್ನ 26ವರೆಗೆ ಬೇಡಿ ಹೋಗ್ಯಾರು.
ಭಾಳ ಆಕೈತ್ರಿ, ಎಲ್ಲಿಂದ ಇಷ್ಟ ಮಾಡ್ಬಿಡ್ರಲ್ಲ.
ಇವ್ರು ನಮ್ಗೆ ಬೇಕ್ರಿ, ಇವ್ರು ನಮ್ಮ ಕಸ್ಟಮರ ನೋಡಿ ಇದನ್ನ ಮಾಡೋಣ.
ಹಾಂ, ಆದ ಬಿಡ್ರಿ. ಇವ್ರ ಮೋತಿ ನೋಡಿ ಮಾಡೋದು.
ಇವ್ರು ಮೋತಿ ನೋಡಿ ಪಾಪ ಗಂಡ ಅಂತಿ ಚಲೋ ಅದಾರ, ಒಳ್ಳೆ ಮಂದಿ ಐತಿ, ಮೂರು ಕುಡ್ಸಿ ಹಾಕಿಬಿಡೋಣ್ರಿ.
ಹಾಂ, ಒಳ್ಳೆ ಮಂದಿ ಪಾಪ.
ಅಂದ್ರೆ ಬರೀದ್ ಹಿಡ್ಕೊಂಡು ಬಾಂಡ್ ಹಿಡ್ಕೊಂಡು ಎಲ್ಲ ಅದ್ರಾಗನ ರೀ
ಹಂಗಲ್ಲೋ, ಬರೀ ಎಲ್ಲ ಹಿಡ್ಕೊಂಡ.
ನೀನ ಮಾಡಿಸ್ಬಿಡಪ್ಪ.
ಖರೀದಿ ಎಲ್ಲ ಅದನ್ನ ಡಾಕ್ಯುಮೆಂಟ್ ನಮ್ಮೂನ ರೀ.
ಏ ನೀ ಕಪ್ಪು, ಏ ನಿನ್ನ ಡಬಲ್ ಮನಿ.
ಹಾಂ, ನಿಂದ ಡಾಕ್ಯುಮೆಂಟ್ ಐತಿ, ಹಾಂ ನಿಂದ ಫೆಸಿಲಿಟಿ ಐತಿ, ಮತ್ತೇನು ನಿಂದ ಐತಲ್ಲ ಎಲ್ಲ ಇಂಕ್
ಲೋನ್ ಫೆಸಿಲಿಟಿನೂ ಕೊಡಿಸ್ತೀವಿ. ಯಾಕೆ ತಲೆ ಕೆಡ್ಸಿದ್ರು
ಏ ಅದನ್ನ ಬಿಡ್ರು.
ಪಂಕ್.
ಏಪ ಏ ಈ ಪ್ಲಾಟಿಂದ ಏನಾತು ಹೇಳ.
ಎಂಕ್ ಬಿಡ್ರಿ.
ಮಾಲಕರ ಜೊತೆ ಮಾತಾಡ್ಬಿಡ್ರಿ.
ಏ ಇವ ಯಪ್ಪ, ಇವ್ರು ಕರ್ಕೊಂಬಂದಾರು ನಮ್ಮನ್ನ.
ನಮ್ಗೆ ಸುಮ್ಮನೆ
ಹಲೋ ರೀ, ಹಲೋ, ಏ ಒಂದು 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 ಹಲೋ ರೀ.
27 ಕೇಳ್ತಾನ್ರಿ ಅವ್ನು ನೀನವ.
ಏ ನಿಲ್ಲ ನಿಲ್ಲ, ಯಾವ ಪ್ಲಾಟ?
ಏ ಇಲ್ಲಿ ಬಂದಾರ ಅಂತ ಹೇಳ್ರಿ, ಪಾಪ ವ್ಯಾಪಾರ ಆಗೈತಿ.
ಏ ನಿಲ್ಲೋ ಪಾಪ ಅವ್ರು.
ಏ ಈ ಪ್ಲಾಟ್ ವ್ಯಾಪಾರ ಆಗೈತಿ.
ಏ ನಿಲ್ಲೋ, ಎರ್ಗಟ್ಟಿಂದ
ಅಪ್ಪೋ ಏ
ಏ ಸುಮ್ರ,
ಬರತ್ತಾರ ನಿಲ್ಲೋ ಅವ್ರ. ಯಾಕ್ರಿ ಯಾವ ಪ್ಲಾಟ್ ರೀ ನೀವು ಮ್ಯಾಗಡೆ? ಅಯ್ಯೋ, ಇಲ್ಲಿ ಅನ್ನಗಳು ಒಬ್ರು ಬಂದಾರ್ರಿ ತೋರ್ಸಾತು ಪಾಪ. ಹ್ಞೂ ಹ್ಞೂ ರೀ. ಏ ತೋರ್ಸಾತು 28 ಆದ್ರೂ ತೋತಿರಿ. ಏ ಇಲ್ಲಪ್ಪ, ಒಮ್ಮೆ ನಾವು ನಾಳೆ ಹೋತ್ರ ಮುಗಿದು ಹೋತ್, ನಾವು ಲಕ್ಷ 2 ಲಕ್ಷ ನೋಡವ್ರಲ್ಲ, 26 ಲಕ್ಷಕ್ಕೆ ನಾವು ನಮ್ಮ ಸಾವ್ಕಾರಗಳಿಗೆ ನಮ್ಮ ಊರವ್ರಿಗೆ ನಾವು ಕೊಡಿಸ್ಬಿಡವ್ರಿ. ಏ ಫೋನ್ ಇಡೋ ಮಾರಾನೇನು, ಫೋನ್ ಇಡೋ. ನಿನ್ನೆ ತೊಗೋಬೇಕಾಗಿತ್ತು 28 ತಗೋವ.
ಏ ಬ್ಯಾಡ್ರಿ ಪಾಪ ಇವ್ರಿಗೆ ಮರ್ಯಾದಿಲ್ಲ.
ಹೋಗ. ಮತ್ತೆ ಕಿಮ್ಮತ್ತಿಲ್ಲನ?
ಏ ಬ್ಯಾಡ್ರಿ,
ಎಷ್ಟು ಕಣತಾರ ಈಗ?
ಈ 28 26 ಹೇಳಕೊಂತಾರೆ.
ನಂಗೆ ಯಾಕೋ ಒಂದ್ಸತಿ ಮಾಲಕರ ಜೊತೆ ಮಾತಾಡೋ ಅನ್ಸತೈತಿ.
ಏ ಅವ್ರ ಜೋಡಿ
ಏ ಬೇಡ ರೀ,
ನೀವು ಮಾಲಕ್ರ ಜೋಡಿ ಮಾತಾಡ್ತೀರಿ, ಹೋಗ್ರಿ
ಮಾತಾಡೋದು
ಮಾಡ್ತಾಡ್ರಿ.
ಮಾತಾಡೋರು ಮಾತಾಡೋರು, ನಮ್ಮದೇನು ಕೆಲಸ ಎಲ್ಲ ಹೋಗ್ಕೋ ನಾವು.
ಅವ್ರು 28 ತೆಳಗೆ ಹೇಳೋದಿಲ್ರಿ.
ಹಾಂ,
ಸರ. ಮತ್ತೆ ಈ ಪ್ಲಾಟಿನ ರೇಟ್ ಏನ್ರಿ ನೀನು?
ಇಲ್ಲ ಬರಿಲ್ಲ, ಒಂದು ಸ್ವಲ್ಪ ಹೇಳ್ತೇನೆ ನಾವು.
ಏ ನಾ ಮಾತಾಡ್ತಿದ್ದಾರಲ್ಲ ಮತ್ತೆ.
ಏ ಬಾ, ಅದ್ರ ಪ್ಲಾಟಿಂದ ಅಲ್ಲಿದ ಮಾಯಿನ ಒಂದು ಎಮ್ಮೆ ಕೊಡ್ಸೇನಿ.
ಅಲ್ರಿ
ನಿಲ್ಲವ, ಮಾಯಿನ ಒಂದು ಎಮ್ಮೆ ಕೊಡ್ಸೇನಿ ಅವ್ರಿಗೆ.
ಅದು ಹಡ್ದೈತೇನಿಲ್ಲ ಅಂತ ಕೇಳಕ್
ಯಾ ಎಲ್ಲ
ಏ
ಅಲ್ರಿ, ಎಮ್ಮಿ ಜೊತೆ ಹೋಗ್ರಿ.
ಅದು ಎಷ್ಟು ಹಿಡ್ದೈತಿ ಕೇಳಿ ಬರ್ತಾನ
ಫ್ಲಾಟ್ ವಿಷಯದಾಗ ಎಮ್ಮಿ ತಗೋತಾರ ಇವ್ರು.
ನೋಡು. 21 ಲಕ್ಷಕ್ಕೆ ಹೇಳಿದೀನಿ
ಅಲ್ಲೋ ಎಮ್ಮೆ ಆಡ್ತಾರ ನಾವು
ಇಲ್ಲ ಈಗ ಮಾಲಕರ ಅವ್ರ ಜೊತೆ
ಏನು ನಿನಗೆ ಹೇಳೇನಿ, 21 ಲಕ್ಷ ನಿನ್ನ ಕೈ ಕೊಟ್ರೆ ಮುಗಿದೋತ.
ಡೈರೆಕ್ಟ್
ಅಲ್ಲಿ ನೀ ಅವ್ರು ಏನಾರು ರೇಟ್ ಕೇಳಿದ್ರಂದ್ರೆ 35 ಲಕ್ಷ ರೂಪಾಯಿ ಹೇಳ್ಬೇಕು ಅವ್ರಿಗೆ.
ನಂಗೆ ಅವ್ರ ಮೇಲೆ ನಂಬಿಕೆ ಇಲ್ರಿ.
ಈ ನಂಬಿಕೆ ಇಲ್ಲ ಅಂದ್ರೆ ಹೆಂಗೆ
ಹ್ಞೂ
ಆಯ್ತು.
ಈಗ?
ಹಾಂ. ಏ ಕೇಳ, ನಾವು ಎಮ್ಮೆ ಇದು ಆರಾಮಾಗೈತಿ ಈಗ.
ಫಸ್ಟ್ ಕ್ಲಾಸ್ ಮಸ್ತ್ ಹಾಲು.
ಹಿಂಗ ಇರ್ಬೇಕಲ್ಲ ಎಮ್ಮೆ.
ಸರ್, ನಾವೇನ್ ಕೇಳತ್ತಿದ್ದೀವ್ರಿ, ಇದು ಫ್ಲಾಟ್ ರೇಟ್, ಅದ ಫ್ಲಾಟ್ ರೇಟ್ ಸರ್.
ಓ ಹೇಳ್ರಲ್ಲ ನೀವೇನು ಫ್ಲ್ಯಾಟ್ ರೇಟ್ ರೀ 35 ಲಕ್ಷ ಆಗೈತೆ ರೀ ವ್ಯಾಲ್ಯೂಯೇಷನ್.
ಹಾಂ ಹ್ಞೂ ಕೇಳ್ಕೊ ಹೋಗಿ.
ವ್ಯಾಲ್ಯೂಯೇಷನ್ ಏಟಾಗೈತಿ?
35 ಲಕ್ಷ ಆಗೈತೆ.
ಹಾಂ, ನೀ ಕೊಡೋದೆಟ್ಟು ಕೊಡೋ ನೀ ಇದು
ಹಂಗಲ್ರಿ, ಕೊಡೋದು ಎಷ್ಟೊತ್ತಿಗೆ ಕೊಡ್ತೀರಿ?
ಅದು ಕೊಡೋದು ನಿಮಗೆ ಬೇಕಾರೆ ಒಂದು ಹೆಚ್ಚ ಕಡಿಮೆ 2-3 ಕಡಿಮೆ ಮಾಡೋದು ತಗೋರಿ. 32 ಲಕ್ಷ 31 ಲಕ್ಷ ಆದ್ರೆ ಫೈನಲ್ ಆದ್ರೆ.
ಇವರು ಮೂರು ಕುಡಿಸಿ ಹಾಕ್ತಾರ್ರಿ, ತಲೆ ಕೆಡ್ಸೋಬೇಡ್ರಿ ನೀವು
ಭಾಳ ಆಗತೈತ್ರಿ, ಅದಕ್ಕೆ ಕೇಳತ್ತೀವ್ರಿ.
ಭಾಳ ಅಂದ್ರೆ ಫೈನಲ್ ಅಂದ್ರೆ 30 ಲಕ್ಷ ಮಟ್ಟ.
ಭಾಳ.
ಸಾವ್ಕಾರ.
ಅದ್ರ ಮ್ಯಾಗ ಆಗೋಲ್ರಿ, ಇನ್ನು ಬಗೆಹರಿತ್ರಿ.
ಈಗ ಸಾವ್ಕಾರ ಈಗ ನಾವು ಚರ್ಚೆ ಅದಿಲ್ರಿ, ನಮ್ಮ ಮುಖ ನೋಡ್ರಿ, ತಲೆ ಕೆಡ್ಸೋಬೇಡ್ರಿ. ಸಂಸ್ಕಾರಕ್ಕೆ ತಗೋರಿ. ಏ ಸುಮ್ರ ತಮ್ಮ ಸುಮ್ರ ನೀ ಸಣ್ಣವದಿ.
ಏ ಗಪ್ಪ ಎಲ್ಲಪ್ಪ ಗಪ್ಪ ನೀ ನೋಡೆ.
ಅವ್ರ ದಲಾಲಿ ಬೇಡ ಅಂದಾರಪ್ಪ.
ಏ ನಿಲ್ಲ, ಏ ನಿಲ್ಲ, ನೀವು ಡೈರೆಕ್ಟ್ ಮಾಲಕನ ಕೇಳ್ತಾನಂದ್ರಿ.
ಏ
ಅವು ಯಾಕೆ ಹೇಳಿ ನಿಮ್ಗೆ ಲಾಸ್ಟ?
ಅವ್ ಎಷ್ಟು ಹೇಳಿದ್ ನಿಮ್ಗೆ ಲಾಸ್ಟ?
ಅಲ್ರಿ ನಮ್ ನಮ್
ಅಲ್ರಿ ಸರ್, ಒಂದೇ ಒಂದು ನಿಮಿಷ ರೀ. ಅವ್ರು 30 ಹೇಳ್ತಾರೆ, ನಿಮ್ಗೆ 28 ಹೇಳ್ತಾರೆ, ನಿಮ್ಗೆ ಲಾಸ್ ಆಗಂಗಿಲ್ಲೇನ್ರಿ?
ನಮಗೆ ಲಾಸ್ ಹೋದ ಸೋಡ, ನೀ 2 ಲಕ್ಷ ರೂಪಾಯಿ ಲಾಸ್ ಆಗೈತಿ ಅದನ್ನ ಹೇಳ.
ತಡ್ರಿ, ದಿವಸ ಅದನ್ನ ಮಾಡ್ತೀವಿ ನಾವ. ಹೇಳ ಮಾತು ಮಾತಾಡಂಗಿಲ್ಲ, ಹೆಂಗ್
ನಿಮಗೂ ಲಾಸ್ ಆಕೈತಲ್ರಿ.
ಹಾ
ಮಾತಾಡ್ತೀರಿ ಸಾವ್ಕಾರ ನೀವು? ತಡ್ರಿ ಒಂದ್ ನಿಮಿಷ ನೋಡ್ರಿ ಸಾವ್ಕಾರ, ನಮ್ಮವ್ರ ಇವ್ರ.
ದಲಾಲ್ರ ಅಬ್ರು ಕಳ್ದಿರಿ.
ಆಗದ ನಂಗೆ.
ತಡ್ರಿ ತಡ್ರಿ ಮೇಡಮ್ ತಡ್ರಿ ನೀವು, ಇವ್ರ ನಮ್ಮವ್ರು ಅದಾರ್ರಿ, ಮನುಷ್ಯ ಭಾಳ ಚಲೋ, ನಮ್ಮ ಸ್ವಂತ ಅಣ್ಣನ ಹೇಳ್ತೀರಿ, ಪಾಪ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ ಮತ್ತೆ
ತೋರಿ ಒಂದ ಮಾತ ಮಾಲಕ್ರ ಹೇಳ್ಬಿಡ್ರಿ, 26.5 ಕೊಡ್ತು ನಮ್ಮ ಮುಖನೂ ಹ್ಞೂ ಅಂದ್ಬಿಡ್ರಿ.
ಒಟ್ಟ ಯಾವಾರ ಕ್ಲಾಸ ಕ್ಲಾಸ್ ಯಾವಾರ
ಒಂದ್ರಾಗ ಬತ್ತು ಒಂದ್ರಾಗ ಹೋತು, ಯಾರ ಕ್ಲಾಸ್
ಹೆಂಗೆ ಮಾಡೋಣಪ್ಪ ನಾ?
ಯಾವಾರ ಕ್ಲಾಸ
ಒಟ್ಟ ಹಿಂದೆ ಮುಂದೆ ನೋಡ್ಬೇಡ್ರಿ, ನಿಮಗೆ ದೇವ್ರ ಎಲ್ಲಾರು ಕೊಡ್ತಾನ.
ಕುಲ್ಲ ಎಲ್ಲಾರು ಕೊಡ್ತಾನ ಅಂತ ಪಾಪ ಇಲ್ಲೊಳ್ಳೆ ಭಾಳ ಹೆಚ್ಚಿನ ಮಂದಿ ಐತಿ.
ಅವ್ರ ನಾಳೆ
ಏ 26.5 ಅಂತ ಹೇಳಿರಲ್ಲಪ್ಪ ಅವರು. ನೋಡು, ನಾನು 23 ಕೊಡ್ತೀನಿ, ನನ್ಗೆ ಕೊಟ್ಬಿಡು.
23ಕ ಕೊಡ್, 23 ಕೊಡ್.
ಹಾಂ
ಆಗೋಲ್ಲ ಆಗೋಲ್ಲ, 23ಕ್ಕೆ ಆಗೋಲ್ಲ,
23 ಕಾಲ ಏನು ನೀ 28ಕ್ಕೆ ಬೇಡ್ರು ಕೊಡ್ಬೇಡ ಇವಾಗ.
ಒಟ್ಟ ಆಗೋಲ್ಲ.
23ಕ್ಕೆ ಏನು ಬರ್ತೈತ್ರಿ?
ಏ ಹುಚ್ಚಪ್ಪ ನಡಿ.
ನಮ್ಗೇನು ಕಿಮ್ಮತ್ತಿಲ್ಲೋ ಹೇಳವ್ರಿಗೆ
ಏ ನಿನಗೆ ಗೊತ್ತಾಗೋ ಮಾತಲ್ಗಪ್ಪ ತಮ್ಮ ಇಲ್ಲೊಳ್ಳೆ ಈ ಸದ್ಯ ಸಡ್ಲ್ ಬಿಡ್ಕೊಡ್ದು 28ಕ್ಕೆ ಹೋಗೈತಿ. ಗಪ್ಪ ನೀನು ಹುಚ್ಚಿ ನಾಡು ಹುಚ್ಚಿ, ನಾಳೆ ನಿನಗೆ 28ಕ್ಕೆ
ಸಾವ್ಕಾರ.
ಅಲ್ರಿ, ಬೇಕಾದ್ರಾಗ ಇನ್ನೊಂದು 1,000 ಜಾಸ್ತಿನ ಕೊಡ್ತೀನಿ ರೀ.
ಮಾರಿಸ್ಕೊಡ್ತಾನ.
ಹಾಂ, 23 ಲಕ್ಷ 1,000 ರೂಪಾಯಿ ಕೊಡ್ತೀನಿ ತಗೋರಿ.
ಎಲ್ಲಿ ಮತ್ತು ಬೇಯ್ಬಾರ್ದು ಬೇಯ್ಬಾರ್ದು ಅಂದ್ರೆ ಎಲ್ಲ ಇದ್ರಾಗ ಕಾನ್ಸೆಪ್ಟ್ದಾಗ ಭಾಳ ಕೆಟ್ಟ ಬೈತಾನ ಮತ್ತು ನಾ.
ಆ ರೊಕ್ಕ ತಲಿ, ಆ ರೊಕ್ಕ ತಲಿ,
ಯಾವ
ಅವು 400
ಆ ರೊಕ್ಕ ತಲಿ,
ರೀ ಅದು ಕೊಟ್ಟು ಬಿಡ್ರಿ ಬೇಕಾದ್ರೆ.
ರೂಪಾಯಿ ಕೊಡು,
ತೈಲ್ ತೈಲ್ ರೊಕ್ಕ ತೈಲ. ಇನ್ನೊಂದು ಇನ್ನೊಂದು
ಇನ್ನೊಂದು ಐತೆ ನೋಡಿ ಕೊಡು.
ಇನ್ನೊಂದು ತೈಲ್.
ಇನ್ನು ಎಷ್ಟು ಕೊಡ್ಬೇಕು?
ಏ ರೊಕ್ಕ ಕೊಡಪ್ಪ.
ಹಾಂ ನಡಿ. ಏ ಬಿಡು, ಇಲ್ಲೊಳ್ಳೆ ನಗಚಾರಿಕೆ ಬಿಡ್ರಿ ನಾ ಬರ್ಲಿ.
ನೀವು ಹೋಗ್ರಿ.
ಏ ಎಲ್ಲ ಬರೋ. 26 ಅಂದ್ರೆ ಪಾಪ ಅವಕ್ಕೂ ತುಟ್ಟಾಕೈತಿ. ಏನು 21 ನಿನ್ನ ಕೈಗೆ, 21 ಅಟ್ಟ ನನ್ನ ಕೈಯಾಗ ಕೊಡತಾನು. ಇವ್ ನಡಬಾರಕ್ ಬಂದ 5 ಲಕ್ಷ ತಿನ್ನತಾನ ಏನಾರ ನಿನ್ನ ತಲೆಯಾಗ ಬರ್ತಾರ ನಿನ್ನ
ಹೇಳಿ.
ಏ ನಮಗೇನು ಸಂಬಂಧ ಇಲ್ಲ ರೀ, ನಮಗೆ 21 ಲಕ್ಷ ರೂಪಾಯಿ ಬಂದ್ರೆ ಸಾಕು ನಮಗೆ.
ಹಂಗೆ ಬಿಡೋದಿಲ್ಲ. ಹಾಂ ಮತ್ತು ಮೊದಲು ಹೇಳ್ತಾನೆ. ಹಾಂ ಯಾವಾರ ಕುಲ?
ಹ್ಞೂ
ಹಾಂ ಕುಲ ಆತಲ್ರಿ, ಕುಲ ಆತಲ್ರಿ.
ಇಲ್ಲ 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 ಇಲ್ಲ, ಅವ್ರು ಎಷ್ಟು ಅಂದಾರ್ರಿ?
ನೋಡ್ರಿ, ಟೋಟಲ್ 26ಕ್ಕಾದ್ರೆ ಫೈನಲ್ ನೋಡ್ರಿ. ಇನ್ ಮೇಲೆ 1 ರೂಪಾಯಿ ಹೆಚ್ಚಿಲ್ಲ ಕಡಿಮೆ ಇಲ್ಲ.
26 ಅಲ್ರಿ, ನಾವು 2 ಲಕ್ಷ ಹೆಚ್ಚು ಕೊಡ್ತೀವಿ, 28 ತಗೋರಿ.
ಓ ಆಗೋದಲ್ಲ ಆಗೋದಿಲ್ಲ ಬಿಡ್ರಿ, ನೀವು ಹೋಗ್ಬಿಡ್ರಿ, ನೀವು ಸುಳ್ಳು
ಅಯ್ಯೋ
28 ಕೊಡ್ತೀವ್ರಿ.
ಇಲ್ಲ.
28
ಏ ಭಾವ ಅಡ್ಸಿಕೆ 28 ಕೊಡ್ತೀವಿ ನಾವು.
28?
ಹಾಂ
ಯಾರು ಅವ್ರು?
ಹಾಂ ಹ್ಞೂ ಹ್ಞೂ.
ಹ್ಞೂ ಕೊಟ್ಬಿಡ್ರಿ
ಹಾಂ ಆಯ್ತು ಹೇಳ್ರಿ, 28 ತೊಗೋತೇಳ್ರಿ.
ಹಾಂ 28ಗೆ ರೌಂಡ್ ಹೋಗಿ
ಕೊಟ್ಬಿಡ್ರಿ.
ಈಗ ಜಲ್ದಿ ನಮ್ಮ ರಿಜಿಸ್ಟ್ರೇಷನ್ ಯಾವಾಗ ಮಾಡಿ ಕೊಡ್ತೀರಿ ನೀವು?
ಹಾಂ ನಾಳೆ ನಾಳೆ ಮಾಡಿಕೊಡ್ತೇವೆ, ನಾಳೆ ನಾಳೆ ಮಾಡಿಕೊಡ್ತೀವಿ ನಾವು.
ನಾಳೆ ನಾಳೆ ಎಣ್ಣೆ ಪ್ಲಾಟ್ ಅದಾವ.
ಇದ ಫಾರ್ಮ್ ನಂಬರ್ 3 ತೊಗೊಂಬರ್ರಿ, ನಾಳೆ ಹೋಗಿ ತಹಸೀಲ್ದಾರ್ ಆಫೀಸ್ಗೆ ಹೋಗ್ರಿ.
ಹಾಂ
ಹಾಂ ಮುನ್ಸಿಪಾಲ್ಟಿಗೆ ಹೋಗ್ರಿ, ನಾ ಹೇಳ್ತಾನೆ ಫಾರ್ಮ್ ನಂಬರ್ 3 ತಗೋರಿ. 3 ತೊಗೊಂಡು ಬಡ ಬಡ ನಾಳೆ ನಾಳೆ ಸಬ್ ರಿಜಿಸ್ಟರ್ ಆಫೀಸ್.
ಬರಬರ ಅವ್ರ ಹೆಸರಲ್ಲಿ ಏನು ನಿನ್ನ ಹೆಂಡತಿ ಹೆಸರಲ್ಲಿ ಮಾಡ್ತೇವೆ, ನಿನ್ನ ಹೆಸರಲ್ಲಿ ಮಾಡ್ಕೋತೇವ.
ಏ ಎಲ್ಲ ನಮ್ಮ ಹೆಂಡತಿ ಹೆಸರು ಮೇಲೆ.
ಈ ರೊಕ್ಕ ರೊಕ್ಕ ಅದಾವಲ್ಲ?
ರೊಕ್ಕ ಏ ರೊಕ್ಕ ಅದಾವು.
ಹಾಂ ರೊಕ್ಕ ಅದಾವಲ್ಲ ಪೂರ್ಣ. ಹಾಂ
ಈಗ ಏನು ಮಾಡೋಣ್ರಿ ಸಾವ್ಕಾರ, ಅವ್ರ ಬಡ ಬಡ ರೊಕ್ಕ ಎಣಿಸ್ತಾರ್ರಿ.
ಹಾಂ
ಸಬ್ ರಿಜಿಸ್ಟರ್ ಏನೈತಿ ಅವ್ರಿಗೆ ಮಾಡೋಣ.
ಹಾಂ
ಹಾಂ ಅವ್ರ ಹೆಸರೇ ಮಾಡಿಬಿಡೋಣ ಪ್ಲಾಟ್.
ಮಾಡ ಮಾಡ.
ಹಾಂ ತಲೆ ಕೆಡ್ಸ್ಕೊಬೇಡ್ರಿ, ಬರ್ರಿ.
ಬಾಯ್ಲಿ
ಈಗ ನಮ್ಮ ನಿಮ್ಗೆ ಏನೈತಿ ನಾಳೆ ಕೊಡ್ತೀನಿ ರೀ.
ಹಾಂ ನಾಳೆ ಕೊಡೋಕಿರ ಒಂದು ನಿಮಿಷ ತಡ್ರಿ.
ಆಯ್ತಾಯ್ತು ನೆಲ್. ಎಷ್ಟು ಹುಚ್ಚು ಸುಳಿ ಮಗನು 26ಕ್ಕೆ ಮುಗ್ಸಾತಿದ್ದು.
2 ಲಕ್ಷ ಹೆಚ್ಚು ಕೊಟ್ರೆ ನನಗೆ ಅದ್ರೊಳಗಿಂದ 1 ಲಕ್ಷ ಬೇಕ್ರ, ನಂಗೆ 22 ಬೇಕ್ರ ಮತ್ತೆ ಈಗ ಹೇಳ್ತೀನಿ.
ಏ ಕೊಡ್ತಾನೆ ಕೊಡ್ತಾನೆ, ದೇವ್ರಾನ ಕೊಡ್ತಾನೆ, ಒಟ್ಟ ಟೆನ್ಷನ್ ತಗೋಬೇಡ.
ಹಾಂ ಹಾಂ
22ಕ್ಕೆ ನಿನಗೆ ಎಷ್ಟು ಹುಚ್ಚು ಸುಳಿ ಮಗ ಅದನು.
6 ಲಕ್ಷ
ನಿಮಗೂ ಉಳಿತು ನಮಗೂ ಉಳಿತು, ಚಲೋ
ಒಂದೊಂದು ಲಕ್ಷ ರೂಪಾಯಿ.
ಏ ನಾವು ನಾವು 3 ಮಂದಿ ಕೊಬ್ರಾಗ ಪಾಪ 2 ಲಕ್ಷ ಕೊಡ್ಬೇಕು ಅವ
ಜಾಗನೂ ಮಾರಿ.
ಏ ಅವಾಗ ಎರಡಿಲ್ಲ ಒಂದು ಕೊಂಡು.
ಕೊಡ್ಬೇಕು. ಹಾಂ ನಾವು 2.5 2.5.
ಹಾಂ ಒಟ್ಟ
ಹೋಗ್ಬೇಕು ಲಗುಟ್ನ.
ಏ ಹೌದು.
ಆಯ್ತು ಆಯ್ತು ರೀ.
ನಮ್ ಟೈಮ್ ಆತ್ರಿ ಸ್ವಲ್ಪ.
ನೋಡ್ರಿ, ನೀವು ಬೇಡಿದಟ್ಕ ಯಾವಾರ ಐತ್ರಿ ಏನು ರೀ?
ಹಾಂ
ಯಾವಾಗ ಮುಗ್ದೈತಿ ನಾಳೆ ನಾಳೆ ಬರ್ರಿ.
ಹಾಂ
ಈಗ ಸದ್ಯ 10 ಲಕ್ಷ ರೂಪಾಯಿ ಕೊಡ್ರಿ ಅವ್ರಿಗೆ.
ಫೋನ್ಪೇ ಮಾಡಲಿ ರೀ?
ಹಾಂ, ಫೋನ್ಪೇ ಮಾಡಿರಿ.
ಹಾಂ, ಫೋನ್ಪೇ ಮಾಡಿಬಿಡ್ರಿ.
ಈಗ ಅಷ್ಟು ಅಮೌಂಟ್ ಟ್ಯಾಕ್ಸ್ದು ಪ್ರಾಬ್ಲಮ್ ಆಕೈತ್ರಿ.
ಇಲ್ಲ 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 ಇಲ್ಲ, ನಮಗೆ ನಡೀತೈತ್ರಿ.
10 ಲಕ್ಷ ಗಂಟ್ಲೆ ಫೋನ್ಪೇ, 10 ಲಕ್ಷ ಗಂಟ್ಲೆ ಫೋನ್ಪೇ ಹೋಗ್ರಿ.
ಬಂಗಾರದಂಥದ್ದು ಇದು ಸಿಕ್ಕೈತಿ ನಮ್ಗೆ. ಹಾಂ, ಹೋಗ್ತೈತ್ರಿ ನಮ್ದು.
ಏ ಅವ್ರ ಫೋನ್ಯಾಗ ಏನು ಬೇಕಾದ್ ಹೋಕಾವ್ರಿ.
ಯುಗಾಂಡದಾಗ ತೆಗ್ಸ್ಯಾರ ಅವ್ರ ಬ್ಯಾಂಕ್.
ನೋಡ್ರಿ, ಐಫೋನ್ ಐತ್ರಿ.
ಹ್ಞೂ
ಯುಗಾಂಡ
ಐಫೋನ್ ಐಫೋನ್
ಅಲ್ಲೇ ಅವ್ರಲ್ಲಾಕ್ರಿ ಅವ್ರ.
ಮನುಷ್ಯನ ಮಕ್ಳು ಅಲ್ಲಪ್ಪ ಅವರು, ದೇವ್ರ ಮಕ್ಳು.
ಐಫೋನ್.
ಮಾಡಿರಿ, ಜಲ್ದಿ ಮಾಡಿರಿ.
ಏ 10 ಲಕ್ಷ ಒಂದು 10 ಲಕ್ಷ 1,000 ಮಾಡಿಬಿಡ್ತೀನಿ ರೀ ಮ್ಯಾಲೆ.
ಹ್ಞೂ
ಮಾಡಿ ಮಾಡ್ರಿ
ಹಾಂ, ಮಾಡಿರಿ. ನಿಮ್ಗೆ ಎಷ್ಟು ಎಷ್ಟು ಮಾಡಿರಿ
10 ಲಕ್ಷ 1,001 ರೂಪಾಯಿ.
1 ರೂಪಾಯಿ ಬರ್ತೈತ್ರಿ.
ನಮ್ಗೆ.
ಮಾಡ್ರಿ.
ಹಾಂ, ಮಾಡ್ರಿ ಮಾಡ್ರಿ.
ಹಾಂ, ಮ್ಯಾಲ ಒಂದು ಇಡ್ರಿ, ಅದನ್ನ ಬಿಡಬೇಡ್ರಿ.
ಹಾಂ,
ಆಯ್ತು.
ಹಾಂ,
ಹ್ಞೂ, ಸಕ್ಸಸ್ ಆದ್ರೆ 10 ಲಕ್ಷ ಗಂಟ್ಲೆ ಹೋಗತ್ಲೆ ಒಂದ.
ಉಳ್ಕಿದ ರೊಕ್ಕ ನಾಳೆ ಕೊಡ್ರಿ. ನಾಳೆ ನಿಮ್ಮ ಹೆಸ್ರಲ್ಲೇ ರಿಜಿಸ್ಟರ್ ಮಾಡಿಸ್ಬಿಡೋಣ್ರಲ್ಲ.
ನಾಳೆ ನಾಳೆ ತಮ್ಮ ಏನೋ ಒಂದು ಹೇಳ್ತಾನೆ, ಪರ್ಫೆಕ್ಟ್ ಅವ್ರ ಹೆಸರಲ್ಲಿ ಆಗ್ಬೇಕು
ಹಾಂ,
ಹಾಂ,
ಜಾಗ.
ನಮ್ಮ ಮಂದಿ ಅದಾರ, ದೋಖ ಆಗ್ಬಾರ್ದ.
ಹಾಂ
ಏ ಒಟ್ಟ ದೋಖ ಆಗಂಗಿಲ್ಲ ರೀ. ಇವ್ರಂತವ್ರು ನಮಗೆ ಬೇಕ್ರಿ. ಯಾಕಂದ್ರೆ ಅದ್ರ ಬಾಜುಕ ಇನ್ನೊಂದು ಜಾಗ ಐತಿ, ಅಲ್ಲಿ ನಾವು ಮನೆ ಕಟ್ಕೊಳತ್ತವ.
ಹೌದಾ?
ಹಾಂ, ಇರ್ಲಿ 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 ಇರ್ಲಿ.
ಹಾಂ
ಅದ ಮಾರಾಕ ನಮಗಲ್ಲ ಮಾರಾಕ.
ಮತ್ತೆ ಮತ್ತೆ ಹಿಂಗೆ ಮಾಡ್ರಿ ಸಾವ್ಕಾರ, ನಾಳೆ ಏನೈತಿ ಇದು ಮಾಡ್ರಿ ಸಾವ್ಕಾರ.
ಹಾಂ,
ನೀವು ನಾಳೆ ತಪ್ಪಲ್ದ ಬರ್ಬೇಕ್ರಿ. ಹಾಂ, ದಯವಿಟ್ಟು ಹೆಣ್ಮಕ್ಳು ಕರ್ಕೊಂಬರ್ರಿ, ಅವ್ರ ಹೆಸರಲ್ಲಿ ಮಾಡೋದೈತಿ ಪ್ಲಾಟ, ಸಬ್ ರಿಜಿಸ್ಟರ್ದಾಗ ಮಾಡ್ಸನ್ರಿ.
ಹಾಂ ಹಾಂ ಹ್ಞೂ.
ಓಕೆ, ಮನೆಯಲ್ಲಿ ಬಂದ್ರೆ ಚಾ ಕುಡಿಯಾಕದು ಕರೆಸ್ತಿರಲ್ಲ.
ನಾವು ನಿನಗೇನು ಕೈ ಮುಗಿತೀವ.
ಏ ಕರ್ಸಂಬಲ್ರಿ, ಇಲ್ಲಿ ಕಟ್ಟಿದ ಮೇಲೆ ಕರ್ಸ್ತೇನೆ ರೀ.
ನಮಸ್ಕಾರ ನಮಸ್ಕಾರ.
ಮತ್ತೆ ನಿಮಗೆ ಕರ್ಸ್ಲಾರ್ದ ಇರ್ತೀವಿ?
ಹಾಂ
ಯಾಕಂದ್ರೆ ನೀವೇ ಕೊಟ್ಟಿರಿ ನೋಡ್ರಿ ಈಗ ಫ್ರೀ ಒಳಗೆ,
ಹಾಂ
ಈಗ ಎಲ್ಲಿ ಇರ್ತೀರ ಅಲ್ಲಾರ ಹೇಳ್ರಿ, ಚಾ ಕುಡಿಯಾಕ ಬರೋಣ.
ಅದಕ್ಕೆ ಕರ್ಸ್ತೀವಿ. ಯಾಕೆ ಅಲ್ಲಿ ಬಂದು ಲಪಡ ಮಾಡವದಿ?
ಏ ಗಪ್ಪಿರು ಬ್ಯಾಡ ಮರಾಯ,
ಬ್ಯಾಡ ತಗೋರಿ, ಯಾವಾರ ಮುಗ್ದೈತ್ ತಗೋರಿ,
ಜಾಗ ಹೋಗೈತ್ಲೋ, ಮುಗೀತಿ ಈಗ.
ಮುಗ್ದೈತಿ,
ಮುಗ್ದೈತ್ ತಗೋರಿ ಯಾವ.
ನಡ್ರಿ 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 ನಡ್ರಿ.
ಯಾರು ಮುಗ್ದೈತಿ.
ಏ ಕೋಲ್ಬಾಯ್,
ಎಷ್ಟು ಹುಚ್ಚರು.
ಎಂತ ಸಿಕ್ರು.
ಅವ್ರನ್ನ ಹೋಗಿ ಇದು ಬಿಟ್ಟು ಬರೋದು.
ಬಿಟ್ಟು ಬರ್ತಾವ, ಬಿಟ್ಟು ಬರ್ತಾವ.
ಹಾಂ ಸಾವ್ಕಾರ, ಹೋಗಿ ಬರ್ರಿ. ಹಾಂ, ಹೋಗಿ ಬರ್ರಿ.
ಹಾಂ, ಹೋಗಿ ಬರ್ತೀನಿ. ಹೋಗು ಹೋಗು, ಮತ್ತೆ ಇಲ್ಲಿ ಕರ್ಕೊಂಡು.
ಬಡಿತೀರಲ್ರಿ.